ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾವು ಸೈನ್ಸ್ ಫಿಕ್ಷನ್ ಫ್ಯಾಂಟಸಿ movie ಆಗಿರುವ ಅಗ್ಲೀಸ್ ಅನ್ನೋ ಮೂವಿನ ನೋಡೋಣ. ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ರಿಲೀಸ್ ಆಗಿರೋದು. ನಾರ್ಮಲ್ ಆಗಿ ಈ ಭೂಮಿ ಮೇಲೆ ಭೇದ ಭಾವ ಉಂಟಾಗೋದು ಯಾವುದರಿಂದ ಅಂದ್ರೆ, ಅವನ ಹೈಟ್ ಇದ್ದಾನೆ, ಇವನ್ ಕುಳ್ಳ ಇದ್ದಾನೆ, ಅವನ್ ದಪ್ಪ ಇದ್ದಾನೆ, ಇವನ್ ಸಣ್ಣ ಇದ್ದಾನೆ, ಅವನು ವೈಟ್ಗಿದ್ದಾನೆ, ಇವನ್ ಕಪ್ಪಗಿದ್ದಾನೆ ಅಂತ. ಈ ಮೂವಿಯಲ್ಲಿ ಹೀಗೆ ನಡಿಬಾರ್ದು ಅಂತ ಹೇಳ್ಬಿಟ್ಟು ಹದಿನಾರು ವರ್ಷ ತುಂಬಿದ ಎಲ್ಲಾರ್ಗು ಒಂದು ಟ್ರೀಟ್ಮೆಂಟ್ ಕೊಡ್ತಿರ್ತಾರೆ. ಈ ಟ್ರೀಟ್ಮೆಂಟ್ ನಡೆದ ಮೇಲೆ ಪ್ರತಿಯೊಬ್ರು ನೋಡೋದಕ್ಕೆ ತುಂಬಾ ಸುಂದರವಾಗಿ ಕಾಣ್ತಿರ್ತಾರೆ. ಇದರಿಂದ ಆ ವ್ಯಕ್ತಿ ಯಾವಾಗ್ಲೂ ಹೆಂಗಾಗೆ ಇರ್ತಾನೆ, ಅವನ್ಗೆ ವಯಸ್ಸು ಅನ್ನೋದೇ ಆಗೋದಿಲ್ಲ. ಆದ್ರೆ ಇದು ಸ್ವಲ್ಪ ಜನಕ್ಕೆ ಇಷ್ಟ ಆಗ್ಲಿಲ್ಲ. ಅದು ಯಾಕೆ ಇಷ್ಟ ಆಗ್ಲಿಲ್ಲ ಅಂತ ಈ ಮೂವಿಯಲ್ಲಿ ನೋಡೋಣ. movie ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಫುಲ್ ವಿಡಿಯೋ ನೋಡೋದಕ್ಕೆ ಪ್ರಯತ್ನ ಮಾಡಿ. ಮೂವಿನ ಸ್ಟಾರ್ಟ್ ಮಾಡೋದಕ್ಕೂ ಮೊದಲು ನಂದೊಂದು ಚಿಕ್ಕ ರಿಕ್ವೆಸ್ಟ್, ಕನ್ನಡದಲ್ಲಿ ಬೇರೆ ಯಾರು ಯೂಟ್ಯೂಬರ್ಸು ಎಕ್ಸ್ಪ್ಲೈನ್ ಮಾಡದೇ ಇರೋ movies ನ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಆ ವಿಡಿಯೋಸ್ನ ಮಿಸ್ ಮಾಡ್ತೀರಾ ನೋಡ್ಬೇಕಂದ್ರೆ ನಮ್ಮ ಕಂಟೆಂಟು ನಿಮ್ಗೆ ಇಷ್ಟ ಆದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಾವು ನೆಕ್ಸ್ಟ್ ವಿಡಿಯೋ ಹಾಕಿದಾಗ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. movie ಸ್ಟಾರ್ಟಿಂಗ್ಗೆ ಪಾಸ್ಟ್ ಅಲ್ಲಿ ನಡೆದಿರೋ ಸ್ವಲ್ಪ ಘಟನೆಗಳನ್ನ ನಮ್ಗೆ ತೋರಿಸ್ತಾರೆ. ಮನುಷ್ಯ ತಿನ್ನೋದಕ್ಕೆ ಹಾಗೆ ಅವನು ಜೀವನ ಮಾಡೋದಕ್ಕೆ ಬೇಕಾಗಿರೋ ಪರಿಸರ ಸಂಪನ್ಮೂಲಗಳೆಲ್ಲಾನು ಖಾಲಿ ಆಗೋಗ್ಬಿಟ್ಟಿರ್ತವೆ. ನೀರು ಗಾಳಿಗೋಸ್ಕರ ಜನರು ಫೈಟ್ ಮಾಡ್ಕೊಂತ ಇರ್ತಾರೆ. ಇಂಥ ಒಂದು ಟೈಮಲ್ಲಿ ಸೈಂಟಿಸ್ಟ್ಗಳು ಇದನ್ನ ಹೇಗಾದ್ರೂ ಸರಿ ತಡಿಬೇಕಂತ ಹೇಳ್ಬಿಟ್ಟು ಅವರೊಂದು ಪವರ್ ಸೋರ್ಸ್ ನ ಕಂಡುಹಿಡಿತಾರೆ. ಅದೊಂದು ಫ್ಲವರ್ ರೂಪದಲ್ಲಿ ಇರುತ್ತೆ. ಸೈಂಟಿಸ್ಟ್ಗಳು ಕಂಡುಹಿಡಿದಿರೋ ಒಂದು ಪವರ್ ಸೋರ್ಸ್ ಇಂದ ಜನಗಳಿಗೆ ಬೇಕಾಗಿರೋ ಪರಿಸರ ಸಂಪನ್ಮೂಲಗಳು ಎಷ್ಟು ಬೇಕಾದ್ರೆ ಅಷ್ಟು ಸಿಗ್ತಾ ಇರ್ತವೆ. ಆದ್ರೆ ಸ್ವಲ್ಪ ಜನರು ಮಾತ್ರ ನಮ್ಗೆ ಈ ಟೆಕ್ನಾಲಜಿ ಬೇಡ ಅಂದ್ಬಿಟ್ಟು ಇವರು ಸಪರೇಟ್ ಆಗಿ ಹೊರಟೋಗ್ಬಿಡ್ತಾರೆ. ಹಾಗೆ ಈ ಪವರ್ ಸೋರ್ಸ್ ನ ಯೂಸ್ ಮಾಡೋರು ಟೆಕ್ನಾಲಜಿ ಸಿಟಿಯಲ್ಲಿ ಇರ್ತಾರೆ. ಇವಾಗ ಪ್ರೆಸೆಂಟ್ ಅಲ್ಲಿ ಟೆಕ್ ಸಿಟಿಯಲ್ಲಿ ಟ್ಯಾಲಿ ಅನ್ನೋ ಹುಡುಗಿನ ನಮ್ಗೆ ತೋರಿಸ್ತಾರೆ. ಇವಾಗ ನಮ್ಗೆ ಗೊತ್ತಾಗುತ್ತೆ ಭೂಮಿ ಮೇಲೆ ಹುಟ್ಟಿರೋ ಎಲ್ಲ ಮಕ್ಕಳಿಗೂ ಸಹ ಹದಿನಾರು ವರ್ಷ ಆದ್ಮೇಲೆ ಅವ್ರಿಗೆ ಟ್ರಾನ್ಸ್ಫಾರ್ಮೇಶನ್ ಅನ್ನೋ ಒಂದು ಟ್ರೀಟ್ಮೆಂಟ್ ಕೊಡ್ತಾರೆ ಅಂತ. ಇದರಿಂದ ಅವರು ನೋಡೋದಕ್ಕೆ ತುಂಬಾ ಸುಂದರವಾಗಿ ಹಾಗೆ ಯಾವಾಗ್ಲೂ ಹೆಂಗಾಗೆ ಇರ್ತಾರೆ. ಆ ಮಕ್ಕಳಿಗೆ ಹದಿನಾರು ವರ್ಷ ತುಂಬೋವರ್ಗುನು ಡೂಮ್ಸ್ ಅನ್ನೋ ಒಂದು ರೂಮ್ಗಳಲ್ಲಿ ಇರ್ತಾರೆ. ಈ ಮಕ್ಕಳಿಗೆ ಹದಿನಾರು ವರ್ಷ ತುಂಬಿದ ಮೇಲೆನೆ ಅವ್ರಿಗೆ ಟ್ರೀಟ್ಮೆಂಟ್ ಕೊಟ್ಟು ನಿಜವಾದ ಟೆಕ್ ಸಿಟಿಗೆ ಕರ್ಕೊಂಡು ಹೋಗ್ತಾರೆ ಅಂತ ಗೊತ್ತಾಗುತ್ತೆ. ಟ್ಯಾಲಿಗೆ ಇನ್ನ ಮೂರು ತಿಂಗಳಲ್ಲಿ ಹದಿನಾರು ವರ್ಷ ತುಂಬುತ್ತೆ. ಅದಕ್ಕೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನ ಕೇಳಿ ನಾನು ಟ್ರೀಟ್ಮೆಂಟ್ ಆದ್ಮೇಲೆ ಹೇಗಿರ್ಬೋದು, ಹೇಗಿರ್ತೀನಿ ಅಂತ ಇವಾಗ ಕೇಳ್ತಿರ್ತಾಳೆ. ಇದೇ ಒಂದು ಟೈಮಲ್ಲಿ ಆ ಹುಡುಗಿಗೆ ಪೆರಿಸ್ ಅನ್ನೋ ಒಂದು ಹುಡುಗನ ಕಡೆಯಿಂದ ಒಂದು ಮೆಸೇಜ್ ಬರುತ್ತೆ, ನಾನು ಬಿಲ್ಡಿಂಗ್ ಮೇಲೆ ಇದ್ದೀನಿ ಬಾ ಅಂತ. ಟ್ಯಾಲಿ ತುಂಬಾ ಕಷ್ಟಪಟ್ಟು ಆ ಬಿಲ್ಡಿಂಗ್ ನ ಹತ್ತಿ ಅವನ ಫ್ರೆಂಡ್ ಆಗಿರುವ ಪೆರಿಸ್ ನ ಮೀಟ್ ಆಗೋದಕ್ಕೆ ಹೋಗ್ತಾಳೆ. ಇವರಿಬ್ರು ಕಣ್ಣುಗಳಿಗೆ ಗ್ಲಾಸಸ್ ಹಾಕೊಂಡು ಟೆಕ್ ಸಿಟಿಯಲ್ಲಿ ಜನರು ನೋಡೋದಕ್ಕೆ ಹೇಗಿದ್ದಾರೆ, ಅವ್ರು ಹೇಗೆ ಲೈಫ್ ನ ಎಂಜಾಯ್ ಮಾಡ್ತಿದ್ದಾರೆ ಅಂತ ನೋಡ್ತಾರೆ. ಹಾಗೆ ಇವರಿಬ್ರು ಬಿಲ್ಡಿಂಗ್ ಮೇಲೆ ಕುತ್ಕೊಂಡು ಮಾತಾಡ್ತಾ ಇರೋವಾಗೆ ನಮ್ಗೆ ಗೊತ್ತಾಗುತ್ತೆ ಟ್ಯಾಲಿಗೆ ಹದಿನಾರು ವರ್ಷ ಆಗೋದಕ್ಕೆ ಇನ್ನ ಮೂರ್ ತಿಂಗಳು ಟೈಮ್ ಐತೆ. ಆದ್ರೆ ಪೆರಿಸ್ಗೆ ಅವತ್ತು ಬೆಳಕಾದ್ರೆ ಸಾಕು ಅವನ್ಗೆ ಹದಿನಾರು ವರ್ಷ ತುಂಬುತ್ತೆ. ಆವಾಗ ಅವನು ಸಹ ಟೆಕ್ ಸಿಟಿಗೆ ಹೋಗ್ತಾನೆ. ಟ್ಯಾಲಿಗೆ ಪೆರಿಸ್ ಬಿಟ್ಟು ಹೋಗ್ತಾ ಇರೋದನ್ನ ನೋಡಿ ತುಂಬಾ ಬಾಧೆ ಪಡ್ತಾನೆ. ಯಾಕಪ್ಪ ಅಂದ್ರೆ ಇವರಿಬ್ರು ಚಿಕ್ಕವಾಗಿಂದನೂ ಬೆಸ್ಟ್ ಫ್ರೆಂಡ್ಸ್ ಆಗಿ ಬೆಳ್ದಿರ್ತಾರೆ. ಯಾಕ್ ಬಾಧೆ ಪಡ್ತಾ ಇದೀಯಾ, ಇನ್ನ ಮೂರ್ ತಿಂಗಳೇ ತಾನೆ, ನೀನೂ ಸಹ ಟೆಕ್ ಸಿಟಿಗೆ ಬಂದ್ಬಿಡ್ತೀಯ, ಆವಾಗ ನಾನ್ ನಿನ್ಗೋಸ್ಕರ ವೈಟ್ ಮಾಡ್ತಿರ್ತೀನಿ ಅಂತ ಹೇಳ್ತಾನೆ ಪೆರಿಸ್. ಬಟ್ ಅಷ್ಟು ದಿನ ನಾನು ನಿನ್ನನ್ನ ನೋಡ್ದಿರ ಇರ್ಬೇಕಂದ್ರೆ ನನ್ ಕೈಲಿ ಆಗಲ್ಲ, ಅದಕ್ಕೆ ಅದಕ್ಕೂ ಮೊದ್ಲೇ ನಾವು ಒಂದ್ ಹತ್ರ ಮೀಟ್ ಆಗೋಣ.
ಕರೆಕ್ಟಾಗಿ ಒನ್ ಮಂತ್ ಆದ್ಮೇಲೆ ನೆಕ್ಸ್ಟ್ ಮಂತ್ ಒಂದನೇ ತಾರೀಕು ನಾವು ಯಾವಾಗ್ಲೂ ಮೀಟ್ ಆಗ್ತಾ ಇದ್ವಲ್ಲ ಒಂದು ಬ್ರಿಡ್ಜ್ ಹತ್ರ, ಆ ಬ್ರಿಡ್ಜ್ ಹತ್ರ ಮೀಟ್ ಆಗೋಣ ಅಂತ ಹೇಳ್ತಾನೆ. ಬೆಳಗ್ಗೆ ಆಗುತ್ತೆ. ಇವರಿಬ್ರು ಹಾಗೆ ಜಾಸ್ತಿ ಜನ ಮಕ್ಕಳು ಒಂದು ಆಡಿಟೋರಿಯಂಗೆ ಹೋಗಿ ಕುತ್ಕೊಂತಾರೆ. ಈ ಟೆಕ್ ಸಿಟಿಗೆ ಇನ್ಚಾರ್ಜ್ ಆಗಿರುವ ಒಂದು ಹುಡುಗಿ ಅಲ್ಲಿ ಹಾಲೋಗ್ರಾಮ್ ಮುಖಾಂತರ ಮಾತಾಡ್ತಾಳೆ. ಯಾರ್ಯಾರಿಗೆ ಇವತ್ತು ಹದಿನಾರು ವರ್ಷ ತುಂಬುತ್ತೋ ಅವ್ರ ಎಲ್ಲರಿಗೂ all the best for your future. ಈ ಟ್ರೀಟ್ಮೆಂಟ್ ಆದ್ಮೇಲೆ ನೀವೆಲ್ಲರೂ ತುಂಬಾ ಸುಂದರವಾದ ಹುಡ್ಗ ಹುಡ್ಗಿರಾಗಿ ಬದಲಾವಣೆ ಆಗ್ತೀರಾ. ಇನ್ನ ಯಾರ್ಯಾರಿಗೆ ಹದಿನಾರು ವರ್ಷ ತುಂಬಿಲ್ವೋ ಅವ್ರು ಯಾರು ಬಾಧೆ ಪಡೋದಕ್ಕೆ ಹೋಗ್ಬೇಡಿ, ಇನ್ನ ಸ್ವಲ್ಪ ದಿನದಲ್ಲೇ ನೀವು ಟೆಕ್ ಸಿಟಿಗೆ ಬರ್ಬೋದು ಅಂತ ಹೇಳಿ ಹದಿನಾರು ವರ್ಷ ತುಂಬಿರೋರ್ನ ಅಲ್ಲಿಂದ ಕರ್ಕೊಂಡು ಹೊರಟೋಗ್ಬಿಡ್ತಾರೆ. ಟ್ಯಾಲಿ ಅವನ ಫ್ರೆಂಡ್ ಹೊರಟೋಗಿರೋದಕ್ಕೆ ತುಂಬಾ ಬಾಧೆ ಪಟ್ಕೊಂಡು ಆ ಹುಡ್ಗಿ ರೂಮ್ಗೆ ಬರ್ತಾಳೆ. ಇಲ್ಲೇ ನಮ್ಗೆ ಗೊತ್ತಾಗುತ್ತೆ ಆ ಮಕ್ಕಳು ಸ್ಪೈಸಿ ಫುಡ್ ಅನ್ನೋದೇ ತಿಂದಿರಲ್ಲ ಅವರ ಜೀವನದಲ್ಲಿ ಅಂತ. ಟ್ಯಾಲಿ ಯಾವಾಗ್ಲೂ ಪೆರಿಸ್ನ ಮಾತಾಡ್ಕೊಂಡೆ ದಿನಾನ ಕಳೀತಿರ್ತಾಳೆ. ಆದ್ರೆ ಅವನು ಇಲ್ದೇ ಇರೋದಕ್ಕೆ ದಿನ ಕಳಿಯೋದೇ ಇಲ್ಲ. ಹೀಗೆ ದಿನಗಳು ಕಳೀತಾ ಕಳೀತಾ ಅವನ ಹತ್ರ ಮಾತಾಡ್ಬೇಕು ಅಂತ ಅವನ ಮೊಬೈಲ್ಗೆ ಒಂದು ಮೆಸೇಜ್ ನ ಸೆಂಡ್ ಮಾಡ್ತಾಳೆ. ಆದ್ರೆ ಅವನ ಕಡೆಯಿಂದ ಯಾವುದೇ ರೀತಿಯ ರಿಪ್ಲೈ ಅನ್ನೋದು ಬರೋದಿಲ್ಲ. ಪ್ರತಿ ದಿನಾನೂ ಸಹ ಅವನ ಬಗ್ಗೆ ಆಲೋಚನೆ ಮಾಡ್ಕೊಂಡೆ ಆ ದಿನ ಮುಗಿಸ್ತಾ ಇರ್ತಾಳೆ. ಹೀಗೆ ತುಂಬಾ ದಿನಗಳು ಬೇಜಾರಿಂದ ಕಳೀತಾಳೆ. ಅವ್ನು ಹೇಳಿದ್ನಲ್ಲ ಒಂದ್ ತಿಂಗಳಾದ್ಮೇಲೆ ನಾನು ಒಂದು ಬ್ರಿಡ್ಜ್ ಹತ್ರ ಮೀಟ್ ಆಗ್ತೀನಿ ಅಂತ, ಆ ಬ್ರಿಡ್ಜ್ ಹತ್ರ ಹೋಗೋ ಒಂದು ಟೈಮ್ ಬಂದೇ ಬರುತ್ತೆ. ಬೆಳಗ್ಗೆ ಮೂರ್ ಗಂಟೆಗೆ ಎದ್ದೇಳಿ ಆ ಸಿಸ್ಟಮ್ ನ ಹ್ಯಾಕ್ ಮಾಡಿ ಅವನನ್ನ ಮೀಟ್ ಮಾಡೋದಕ್ಕೆ ಬ್ರಿಡ್ಜ್ ಹತ್ರ ಬರ್ತಾಳೆ. ಪೆರಿಸ್ ಹತ್ರ ಮಾತಾಡಿ ಒಂದ್ ತಿಂಗಳು ಕಳ್ದೋಗ್ಬಿಟ್ಟಿರುತ್ತೆ. ಅದಕ್ಕೆ ಅಲ್ಲಿಗೆ ಬಂದು ಪೆರಿಸ್ ಎಲ್ಲಿದೀಯಾ, ನಿನ್ನ ಹತ್ರ ಮಾತಾಡ್ಬೇಕು ಅಂತ ಜೋರಾಗಿ ಕೂಗಾಡ್ತಾಳೆ. ಆದ್ರೆ ಅಲ್ಲಿ ಯಾರು ರೆಸ್ಪಾನ್ಸ್ ಕೊಡೋದಿಲ್ಲ. ಇಲ್ಲ, ಪೆರಿಸ್ನ ನಾನು ಇವಾಗ ಮಾತಾಡ್ಲೇಬೇಕು, ಅವನನ್ನ ಮಾತಾಡಿ ಒಂದ್ ತಿಂಗ್ಳಾಗೋಗ್ಬಿಟ್ಟೈತೆ, ಅವನ್ನ ಹೇಗಾದ್ರೂ ಸರಿ ಮೀಟ್ ಆಗಿ ಮಾತಾಡ್ಬೇಕು ಅಂತ ಹೇಳ್ಬಿಟ್ಟು ಆ ಬ್ರಿಡ್ಜ್ ಮೇಲೆ ದಾಟ್ಕೊಂಡೋಗಿ ಕಳ್ಳತನವಾಗಿ ಆ ಟೆಕ್ ಸಿಟಿ ಒಳಗಡೆಗೆ ಹೋಗ್ತಾಳೆ. ಆ ಸಿಟಿ ನೋಡೋದಕ್ಕೆ ತುಂಬಾ ಅದ್ಭುತವಾಗಿ ಹಾಗೆ ಅಲ್ಲಿರುವ ಜನರೆಲ್ಲರೂ ಹ್ಯಾಪಿಯಾಗಿ ತಿರುಗಾಡ್ತಾ ಇರ್ತಾರೆ. ಸ್ವಲ್ಪ ಜನ ಕುಣಿದಾಡ್ತಾ ಅವ್ರ ಹತ್ರ ಇರೋ ಒಂದು ಮಾಸ್ಕ್ ನ ಕೆಳಗಡೆಗೆ ಬಿಸಾಕ್ ಬಿಡ್ತಾರೆ. ಆ ಮಾಸ್ಕ್ ನ ನಮ್ಮ ಟ್ಯಾಲಿ ಎತ್ಕೊಂಡು ಅವಳ ಮಖಕ್ಕೆ ಹಾಕೊಂತಾಳೆ. ಆ ಮಾಸ್ಕ್ ಹಾಕೊಂಡಿದ್ದ ನೆಕ್ಸ್ಟ್ ಸೆಕೆಂಡ್ಗೆ ಆ ಹುಡುಗಿ ತುಂಬಾ ಬದಲಾಗೋಗ್ಬಿಡ್ತಾಳೆ. ಹಾಗೆ ಆ ಹುಡುಗಿಗೆ ಕಾಣೋ ವಸ್ತುಗಳನ್ನು ಸಹ ತುಂಬಾ ವಿಚಿತ್ರವಾಗಿ ಕಾಣೋದಕ್ಕೆ ಸ್ಟಾರ್ಟ್ ಆಗ್ತವೆ. ಪೆರಿಸ್ನ ನಾನು ಇವಾಗ ಹೇಗಾದ್ರೂ ಸರಿ ಮೀಟ್ ಆಗ್ಬೇಕು, ಅವನ ಹತ್ರ ಮಾತಾಡ್ಬೇಕು ಅಂತ ಅನ್ಕೊಂಡು ಜಾಸ್ತಿ ದೂರ ನಡ್ಕೊಂಡೋಗಿ ಲಾಸ್ಟ್ಗೆ ಅವನಿರೋ ಒಂದು ಪ್ಲೇಸ್ ಹತ್ರಕ್ಕೆ ಹೋಗ್ತಾಳೆ. ಅವನು ಮೂವರು ಹುಡುಗಿರ ಹತ್ರ ಮಾತಾಡ್ತಿರ್ತಾನೆ. ಹಾಗೆ ಅವನು ನೋಡೋದಕ್ಕೆ ತುಂಬಾ ಬದಲಾವಣೆ ಆಗೋಗ್ಬಿಟ್ಟಿರ್ತಾನೆ. ಅವನು ನೋಡೋದಕ್ಕೆ ತುಂಬಾ ಹ್ಯಾಂಡ್ಸಮ್ ಆಗಿ ಕಾಣ್ತಿರ್ತಾನೆ. ಟ್ಯಾಲಿ ಅವನ ಹತ್ರಕ್ಕೆ ಬಂದ್ಬಿಟ್ಟು, ಪೆರಿಸ್ ನೀನ್ ನೋಡೋದಕ್ಕೆ ತುಂಬಾ ಸುಂದರವಾಗಿ ಕಾಣ್ತಾ ಇದೀಯಾ, ನಿನ್ನ ಹತ್ರ ಮಾತಾಡಿ ಎಷ್ಟು ದಿನ ಆಯ್ತು, ನಾನು ನಿನಗೆ ಮೆಸೇಜ್ ಮಾಡ್ದೆ, ಬಟ್ ನಿನ್ ಕಡೆಯಿಂದ ನನಗೆ ಯಾವುದೇ ಒಂದು ಮೆಸೇಜ್ ಬರ್ಲಿಲ್ಲ, ಪರವಾಗಿಲ್ಲ ಬಿಡು, ನಿನ್ನ ಮೀಟ್ ಆಗೋದಕ್ಕೆ ಇಲ್ಲಿಗೆ ಬಂದಿದ್ದೀನಿ, ಹೇಗಿದೀಯಾ ಅಂತ ಕೇಳ್ತಾಳೆ. ಅವನು ನೋಡೋದಕ್ಕೆ ತುಂಬಾ ಬದಲಾವಣೆ ಆಗಿರ್ತಾನೆ. ಹಾಗೆ ಅವನು ಮಾತಾಡೋ ಒಂದು ವಿಧಾನದಲ್ಲೂ ಸಹ ಬದಲಾವಣೆ ಆಗಿರುತ್ತೆ. ಟ್ಯಾಲಿನ ಮೊದ್ಲು ಇವನು ಮೀಟ್ ಆದಾಗ ಎಷ್ಟು ಖುಷಿಯಿಂದ ಮಾತಾಡ್ತಾ ಇದ್ನೋ ಅಷ್ಟು ಖುಷಿಯಲ್ಲಿ ಇವಾಗ ಮಾತಾಡ್ತಿರಲ್ಲ. ನೀನ್ ನನ್ನ ಹತ್ರ ಸರಿಯಾಗಿ ಮಾತಾಡ್ತಿಲ್ಲ, ನೀನ್ ಜಾಸ್ತಿ ಡಿಫ್ರೆಂಟ್ ಆಗಿ ಕಾಣ್ತಿದ್ಯಾ ಅಂತ ಹೇಳ್ತಾಳೆ. ಅದೇ ಟೈಮ್ಗೆ ಸಿಸ್ಟಮ್ಸ್ ಈ ಹುಡುಗಿ ಫೇಸ್ ನ ಸ್ಕ್ಯಾನ್ ಮಾಡಿ ಅನ್ನೋನ್ ಪರ್ಸನ್ ಟೆಕ್ ಸಿಟಿ ಒಳಗಡೆಗೆ ಬಂದಿದ್ದಾಳೆ ಅಂತ ಅನೌನ್ಸ್ಮೆಂಟ್ ಮಾಡ್ತವೆ. ಗಾರ್ಡ್ಸ್ ಈ ಹುಡುಗಿನ ಹಿಡ್ಕೊಳ್ಳೋದಕ್ಕೆ ಬರ್ತಾ ಇರೋ ಒಂದು ಟೈಮ್ ಅಲ್ಲಿ ಈ ಹುಡುಗಿ ಒಂದು ಜಾಕೆಟ್ ನ ಹಾಕೊಂಡು ಒಂದು ಬಿಲ್ಡಿಂಗ್ ಇಂದ ಕೆಳಗಡೆಗೆ ಧುಮುಕ್ ಬಿಡ್ತಾಳೆ. ಒಂದು ಬಿಲ್ಡಿಂಗ್ ಇಂದ ಈ ಹುಡುಗಿ ಕೆಳಗಡೆಗೆ ಧುಮುಕಿದ್ರು ಸಹ ಆ ಹುಡುಗಿಗೆ ಏನೂ ಆಗ್ಲಿಲ್ಲ. ಯಾಕಪ್ಪ ಅಂದ್ರೆ ಆ ಹುಡುಗಿ ಒಂದು ಜಾಕೆಟ್ ಹಾಕೊಂಡಿರ್ತಾಳಲ್ಲ, ಆ ಜಾಕೆಟ್ಗೆ ಒಂದು ಪವರ್ ಇರುತ್ತೆ. ಈ ಹುಡುಗಿ ಹಾಕೊಂಡಿರೋ ಒಂದು ಜಾಕೆಟ್ ಈ ಹುಡುಗಿ ಕೆಳಗಡೆಗೆ ಬಿದ್ದೋಗ್ದಿರೋ ಹಾಗೆ ನೋಡ್ಕೊಳ್ಳುತ್ತೆ. ಆ ಗಾರ್ಡ್ಸ್ ಇಂದ ತಪ್ಸ್ಕೊಂಡು ಟೆಕ್ ಸಿಟಿಯಿಂದ ಆಚೆಗಡೆಗೆ ಬಂದು ಒಂದು ಬ್ರಿಡ್ಜ್ ಹತ್ರ ನಿಂತ್ಕೊಂತಾಳೆ. ಸ್ವಲ್ಪ ಗಾರ್ಡ್ಸ್ ಈ ಹುಡುಗಿನ ನೋಡಿ ಹಿಡ್ಕೊಳ್ಳೋದಕ್ಕೆ ಬರ್ತಾ ಇರೋ ಒಂದು ಟೈಮಲ್ಲಿ ಅಲ್ಲಿಗೆ ಶೇ ಅನ್ನೋ ಒಂದು ಹುಡುಗಿ ಬರ್ತಾಳೆ. ನೀನು ಇವರಿಂದ ತಪ್ಸ್ಕೋಬೇಕು ಅಂತ ಅನ್ಕೊಂಡಿದ್ರೆ ನನ್ನ ಸ್ಕೇಟಿಂಗ್ ಮೇಲೆ ನಿಂತ್ಕೊ, ನಾವಿಬ್ರು ಇಲ್ಲಿಂದ ತಪ್ಸ್ಕೊಳ್ಳೋಣ ಅಂತ ಇಬ್ರು ಆ ಸ್ಕೇಟಿಂಗ್ ಮೇಲೆ ನಿಂತ್ಕೊಂಡು ಆ ಗಾರ್ಡ್ಸ್ ಇಂದ ತಪ್ಸ್ಕೊಂತಾರೆ. ಶೇ ಟ್ಯಾಲಿನ ಕೇಳ್ತಾಳೆ, ನೀನ್ ಯಾಕೆ ಅಲ್ಲಿದ್ದೆ, ಗಾರ್ಡ್ಸ್ ನಿನ್ನ ಯಾಕೆ ಹಿಡ್ಕೊಳ್ಳೋದಕ್ಕೆ ಬರ್ತಿದ್ದಾರೆ ಅಂತ. ಟ್ಯಾಲಿ ಎಲ್ಲ ಡೀಟೇಲ್ಡ್ ಆಗಿ ಹೇಳ್ತಾಳೆ. ಫ್ರೆಂಡ್ ನ ಮೀಟ್ ಆಗೋದಕ್ಕೆ ಹೋದಾಗ ಅಲ್ಲಿಂದ ಒಂದು ಜಾಕೆಟ್ ನ ಹಾಕೊಂಡು ಕೆಳಗಡೆಗೆ ಧುಮ್ಕಿ ಅಲ್ಲಿಂದ ತಪ್ಸ್ಕೊಂಡು ಬಂದ್ಬಿಟ್ಟೆ ಅಂತ. ಶೇಗೂ ಸಹ ಇಂಥ ಕಿತಾಪತಿ ಕೆಲ್ಸಗಳು ಮಾಡೋದಂದ್ರೆ ತುಂಬಾನೇ ಇಷ್ಟ. ಅದಕ್ಕೆ ಆ ಹುಡುಗಿ ಜೊತೆ ಈಸಿಯಾಗಿ ಮಿಂಗಲ್ ಆಗ್ತಾಳೆ. ಟ್ಯಾಲಿ ಎಲ್ಲ ಇಂಥ ಕಿತಾಪತಿ ಕೆಲ್ಸಗಳೇ ಮಾಡ್ತಿರ್ತಾಳೆ. ಯಾವಾಗ್ಲೂ ಸಿಸ್ಟಮ್ಗೆ ಗೊತ್ತಾಗ್ದಿರಾ ಆ ಹುಡುಗಿಗೆ ಬೇಕಾಗಿರೋ ಒಂದು ವಸ್ತುನ ಕಿಚನ್ ಅಲ್ಲಿ ಹೇಗೆ ತಗೋಬೇಕು ಅಂತ ಶೇಗೆ ಕಿಚನ್ ಅಲ್ಲಿ ಕಳ್ಸ್ಕೊಡ್ತಾಳೆ. ಹಾಗೆ ಇವರಿಬ್ರು ಮಾತಾಡ್ಕೊಳ್ತಾ ಇರುವಾಗ ಇವರಿಬ್ರಿಗೂ ಗೊತ್ತಾಗುತ್ತೆ ಇವರಿಬ್ರು ಒಂದೇ ದಿನ ಹುಟ್ಟಿರೋದು, ಇವರಿಬ್ರು ಒಂದೇ ದಿನ ಟ್ರಾನ್ಸ್ಫಾರ್ಮೇಶನ್ ಮಾಡಿಸ್ಕೊಂಡು ಟೆಕ್ ಸಿಟಿಗೆ ಹೋಗ್ತಾರೆ ಅಂತ. ಹೇಳಿದ್ನೆಲ್ಲ, ಇವರಿಬ್ರು ಥಿಂಕಿಂಗ್ ಅನ್ನೋದು ಒಂದೇ ಆಗಿರುತ್ತೆ. ಅದಕ್ಕೆ ಇವರಿಬ್ರು ಬೇಗ ಮಿಂಗಲ್ ಆಗಿ ಎಲ್ಲ ಕಿತಾಪತಿ ಕೆಲ್ಸಗಳು ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನೆಕ್ಸ್ಟ್ ಡೇ ಇಂದಾನೆ ಇವರಿಬ್ರು ಕ್ಲಾಸ್ಗೆ ಹೋಗೋದು ಬಿಟ್ಟು ಸ್ಕೇಟಿಂಗ್ ಕಲ್ತ್ಕೊಳ್ಳೋದಕ್ಕೆ ಆಚೆಗಡೆ ಹೋಗಿ ಶೇ ಟ್ಯಾಲಿಗೆ ಸ್ಕೇಟಿಂಗ್ ಮಾಡೋದು ಹೇಗೆ ಅಂತ ಕಳ್ಸ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಶೇ ಒಂದು ಪುಸ್ತಕನ ಓದ್ತಿರ್ತಾಳೆ. ಆ ಪುಸ್ತಕ ಓದೋದಕ್ಕೆ ತುಂಬಾ ಅದ್ಭುತವಾಗಿರುತ್ತೆ ಅಂತ ಟ್ಯಾಲಿಗೂ ಆ ಪುಸ್ತಕನ ಕೊಟ್ಟು ಒಂದ್ಸತಿ ಓದು ಅಂತ ಹೇಳ್ತಾಳೆ. ಟ್ಯಾಲಿ ರೂಮಲ್ಲಿ ಕೂತ್ಕೊಂಡು ಆ ಪುಸ್ತಕನ ಓದ್ತಾ ಇರುವಾಗ ತುಂಬಾ ಇಷ್ಟ ಆಗುತ್ತೆ. ಯಾಕಪ್ಪ ಅಂದ್ರೆ ಆ ಪುಸ್ತಕದಲ್ಲಿ ಪರಿಸರ ಹೇಗಿರುತ್ತೆ, ನ್ಯಾಚುರಲ್ ರಿಸೋರ್ಸಸ್ ಹೇಗಿರುತ್ತೆ ಅಂತ ಮೆನ್ಷನ್ ಆಗಿರುತ್ತೆ. ಇವರಿಬ್ರು ಸೇರ್ಕೊಂಡು ಕ್ಲಾಸ್ಗೆ ಹೋಗ್ದಿರಾ ಸ್ಕೇಟಿಂಗ್ ಕಲ್ತ್ಕೊಳ್ಳೋದಕ್ಕೆ ಆಚೆಗಡೆ ಹೋಗಿ ತುಂಬಾ ದಿನಗಳೇ ಕಲ್ದೋಗ್ಬಿಡ್ತವೆ. ಲಾಸ್ಟ್ಗೆ ಟ್ಯಾಲಿ ಆ ಸ್ಕೇಟಿಂಗ್ ಬೋರ್ಡ್ ನ ಹೇಗೆ ಬ್ಯಾಲೆನ್ಸ್ ಮಾಡ್ಬೇಕು, ಹಾಗೆ ಅದನ್ನ ಹೇಗೆ ಓಡಿಸ್ಬೇಕು ಅಂತ ಕಲ್ತ್ಕೊಂಡ್ಬಿಡ್ತಾಳೆ. ಇವರಿಬ್ರು ಒಂದು ದಿನ ಆ ಸ್ಕೇಟಿಂಗ್ ಬೋರ್ಡ್ ಮೇಲೆ ಕೂತ್ಕೊಂಡು ಹಾರಾಡ್ಕೊಂಡಿರೋ ಒಂದು ಟೈಮ್ ಅಲ್ಲಿ ಶೇ, ಈ ಪುಸ್ತಕ ನನಗೆ ತುಂಬಾನೇ ಇಷ್ಟ ಆಯ್ತು, ಈ ಪುಸ್ತಕದಲ್ಲಿ ಮೆನ್ಷನ್ ಮಾಡಿರೋ ಎಲ್ಲಾ ಪ್ಲೇಸ್ಗಳು ನೋಡೋದಕ್ಕೆ ತುಂಬಾ ಅದ್ಭುತವಾಗಿ ಇದಾವೆ, ಈ ಪುಸ್ತಕದಲ್ಲಿರುವ ಪ್ಲೇಸ್ಗಳು ನಿಜವಾಗೂ ಇದ್ರೆ ನೋಡೋದಕ್ಕೆ ತುಂಬಾ ಅದ್ಭುತವಾಗಿರ್ತಾವಲ್ವಾ ಅಂತ ಕೇಳ್ತಾಳೆ. ಈ ಪುಸ್ತಕದಲ್ಲಿರೋ ಒಂದು ಪ್ರತಿಯೊಂದು ಪ್ಲೇಸು ಪ್ರತಿಯೊಂದು ಮಾತು ನಿಜವಾಗ್ಲೂ ಇದಾವೆ, ಬಟ್ ನಾವು ಅದನ್ನ ನೋಡ್ಬೇಕಂದ್ರೆ ಈ ಪ್ಲೇಸ್ ನ ಬಿಟ್ಟು ಆಚೆಗಡೆಗೆ ಹೋಗ್ಬೇಕು, ಬಾ ತೋರಿಸ್ತೀನಿ ಅಂತ ಆ ಹುಡುಗಿನ ಕರ್ಕೊಂಡು ಹೋಗ್ತಾಳೆ. ಆಕ್ಚುಲಿ ಹೇಳ್ಬೇಕಂದ್ರೆ ಶೇ ಟ್ಯಾಲಿನ ಸ್ಮೋಕ್ ಸಿಟಿಗೆ ಕರ್ಕೊಂಡು ಹೋಗ್ತಿರ್ತಾಳೆ. ಇವರಿಬ್ರು ಅಲ್ಲಿಗೆ ಹೋಗ್ಬೇಕು ಅಂದ್ರೆ ಇವರೊಂದು ಬಾರ್ಡರ್ ನ ಕ್ರಾಸ್ ಮಾಡ್ಬೇಕು. ಆವಾಗ ಟ್ಯಾಲಿ ಇದ್ಕೊಂಡು ಈ ಬಾರ್ಡರ್ ನ ಕ್ರಾಸ್ ಮಾಡಿದ್ರೆ ನಮ್ಗೆ ಇನ್ನ ಎರಡು ದಿನದಲ್ಲೇ ಟ್ರಾನ್ಸ್ಫಾರ್ಮೇಶನ್ ಮಾಡ್ಕೊಂಡು ನಾವು ನಿಜವಾದ ಟೆಕ್ ಸಿಟಿಗೆ ಹೋಗ್ಬೇಕು. ಇಂಥ ಟೈಮಲ್ಲಿ ನಾವಿಬ್ರು ಈ ಬಾರ್ಡರ್ ನ ಕ್ರಾಸ್ ಮಾಡಿದ್ರೆ ಅದನ್ನ ಕ್ಯಾನ್ಸಲ್ ಮಾಡೋ ಚಾನ್ಸಸ್ ಜಾಸ್ತಿ ಇರ್ತವೆ ಅಂತ ಹೇಳ್ತಾಳೆ.
ಏನೂ ಆಗಲ್ಲ, ನಾನು ತುಂಬಾ ಸತಿ ಇದರಿಂದ ಆಚೆಗಡೆಗೆ ಹೋಗಿ ಮತ್ತೆ ಬಂದಿದ್ದೀನಿ ಅಂತ ಹೇಳ್ಬಿಟ್ಟು ಇವರು ಅದನ್ನ ದಾಟಿ ಆ ಸ್ಕೇಟಿಂಗ್ ಬೋಟ್ಸ್ ನ ನೀರ್ ಮೇಲೆ ಹಾಕೊಂಡು ಜೋರಾಗಿ ಹೋಗಿ ಇವ್ರು ಹೋಗ್ಬೇಕಾಗಿರೋ ಒಂದು ಫೈನಲ್ ಡೆಸ್ಟಿನೇಷನ್ ಒಂದು ಅಬೌಂಡೆಡ್ ಪ್ಲೇಸ್ ಆಗಿರುತ್ತೆ. ಅಲ್ಲಿಗೆ ಇಬ್ರು ಹೋಗ್ತಾರೆ. ಶೇ ಅಲ್ಲಿಗೆ ಹೋದ್ಮೇಲೆ ಬೆಂಕಿನ ಅಂಟಿಸ್ತಾಳೆ. ಟ್ಯಾಲಿ ಅದನ್ನ ನೋಡ್ಬಿಟ್ಟು ಯಾಕೆ ಈ ಬೆಂಕಿನ ಅಂಟಿಸ್ತಾ ಇದೀಯಾ ಅಂತ ಕೇಳಿದಾಗ, ನಾನು ಸ್ಮೋಕ್ ಸಿಟಿಗೆ ಹೋಗ್ಬೇಕು ಅಂತ ಅನ್ಕೊಂಡಿದ್ದೀನಿ, ಆ ಸಿಟಿ ನೋಡೋದಕ್ಕೆ ತುಂಬಾ ಅದ್ಭುತವಾಗಿರುತ್ತೆ ಅಂತ ಡೇವಿಡ್ ನನ್ಗೆ ಹೇಳಿದ್ದಾನೆ. ಈ ಬೆಂಕಿನ ನೋಡಿ ಡೇವಿಡ್ ಇಲ್ಲಿಗೆ ಬರ್ತಾನೆ, ನಾವಿಬ್ರು ಅವನ್ ಜೊತೆ ಹೊರಟೋಗೋಣ ಅಂತ ಹೇಳ್ತಾಳೆ. ಆದ್ರೆ ಇದು ಟ್ಯಾಲಿಗೆ ಇಷ್ಟ ಆಗಲ್ಲ, ಯಾಕಂದ್ರೆ ಆ ಹುಡುಗಿ ಚಿಕ್ಕವಾಗಿಂದನೂ ಪ್ರೀತಿಯಾಗಿ ಕನ್ವರ್ಟ್ ಆಗ್ಬೇಕು ಅಂತ ಯೋಚನೆ ಮಾಡ್ತಿರ್ತಾಳೆ. ಇನ್ನ ಟೂ ಡೇಸ್ ಕಳೆದ್ರೆ ಸಾಕು ಟ್ರಾನ್ಸ್ಫಾರ್ಮೇಶನ್ ನ ಮುಗಿಸ್ಕೊಂಡು ಪೆರಿಸ್ ನ ಮೀಟ್ ಆಗೋದಕ್ಕೆ ಹೋಗ್ಬೋದು ಅಂತ ತುಂಬಾ ಖುಷಿಯಲ್ಲಿ ಇರ್ತಾಳೆ. ಅದಕ್ಕೆ ನಾನು ನಿನ್ ಜೊತೆ ಬರಲ್ಲ, ಅಲ್ಲಿ ಹೇಗಿರುತ್ತೆ ಅಂತ ನಿನ್ಗೂನು ಗೊತ್ತಿಲ್ಲ, ನೀನು ಪುಸ್ತಕದಲ್ಲಿ ಮಾತ್ರನೇ ಕೇಳಿದೀಯ, ನೀನು ಅಲ್ಲಿಗೆ ಹೋಗ್ಬೇಡ ಅಂತ ಶೇನ ಕನ್ವಿನ್ಸ್ ಮಾಡೋದಕ್ಕೆ ನೋಡ್ತಾಳೆ ಟ್ಯಾಲಿ. ನೀನೇನಾದ್ರೂ ಆ ಟೆಕ್ ಸಿಟಿಗೆ ಹೋದ್ರೆ ಅವ್ರು ಹೇಳಿರೋ ಹಾಗೆ ಮಾಡ್ಬೇಕು, ಅವ್ರು ಹೇಳಿರೋ ವರ್ಕ್ ಮಾತ್ರನೇ ಮಾಡ್ಬೇಕು, ನಿನಗಂತೂ ಒಂದು ಸಪರೇಟ್ ಲೈಫ್ ಐತೆ ಅಂತ ಮರ್ತೋಗ್ಬಿಡ್ತೀಯ, ಅದಕ್ಕೆ ನನ್ ಜೊತೆ ಸ್ಮೋಕ್ಗೆ ಬಂದ್ಬಿಡು ಅಂತ ಟ್ಯಾಲಿಗೆ ಹೇಳ್ತಾಳೆ ಶೇಯಿ. ಬಟ್ ಟ್ಯಾಲಿ ಆ ಮಾತುಗಳಿಗೆ ಒಪ್ಕೊಂಡಿರ ನಾನು ಅಲ್ಲಿಗೆ ಬರೋದಿಲ್ಲ ಅಂತ ಹೇಳ್ತಾಳೆ. ಸರಿ ಬಿಡು, ಫ್ಯೂಚರ್ ಅಲ್ಲಿ ಏನಾದ್ರೂ ಸ್ಮೋಕ್ ಅನ್ನೋ ಒಂದು ಪ್ಲೇಸ್ಗೆ ಬರ್ಬೇಕು ಅಂತ ನಿನಗೆ ಅನ್ಸಿದ್ರೆ ನಿನಗೆ ಒಂದು ಲೆಟರ್ ಕೊಟ್ಟಿರ್ತೀನಿ, ಈ ಲೆಟರ್ ಅಲ್ಲಿ ನೀನು the smoke ಅನ್ನೋ ಒಂದು ಪ್ಲೇಸ್ಗೆ ಹೇಗೆ ಬರ್ಬೇಕು ಅಂತ ಡೈರೆಕ್ಷನ್ಸ್ ನ ಬರ್ದಿದ್ದೀನಿ, ಇದನ್ನ ಫಾಲೋ ಮಾಡ್ಕೊಂಡು ಬಾ ಅಂತೇಳಿ ಬಾಧೆ ಪಟ್ಕೊಂಡು ಅಲ್ಲಿಂದ ಹೊರಟೋಗ್ಬಿಡ್ತಾಳೆ ಶೇ. ಟ್ಯಾಲಿ ಅಲ್ಲಿಂದ ಆ ಹುಡುಗಿರೊಂದು ಪ್ಲೇಸ್ಗೆ ರಿಟರ್ನ್ ಬಂದ್ಬಿಡ್ತಾಳೆ. ಟ್ಯಾಲಿಗೆ ಇವಾಗ ಹದಿನಾರು ವರ್ಷ ತುಂಬಿರೋದಕ್ಕೆ ಆಡಿಟೋರಿಯಂ ಅಲ್ಲಿ ಕುತ್ಕೊಂಡಿರ್ತಾಳೆ. ಇನ್ಚಾರ್ಜ್ ಅಲ್ಲಿಗೆ ಬಂದು ಹದಿನಾರು ವರ್ಷ ತುಂಬಿರೋರ್ನ ಟೆಕ್ ಸಿಟಿಯಲ್ಲಿ ಇರೋ ಒಂದು ಆಫೀಸ್ಗೆ ಕರ್ಕೊಂಡು ಹೋಗ್ತಾಳೆ. ಟೆಕ್ ಸಿಟಿಯಲ್ಲಿ ಕೆಲಸ ಮಾಡೋ ಒಂದು ಹುಡುಗಿ ಅಲ್ಲಿಗೆ ಬಂದು ಪ್ರತಿಯೊಬ್ಬರ ಹೆಸರನ್ನ ಕರೆದು ಅಲ್ಲಿಂದ ಕರ್ಕೊಂಡು ಹೊರಟೋಗ್ಬಿಡ್ತಾಳೆ. ಆದ್ರೆ ನಮ್ಮ ಟ್ಯಾಲಿ ಮಾತ್ರ ಅಲ್ಲೇ ಇರ್ತಾಳೆ. ನನ್ನನ್ನ ಮಾತ್ರ ಟ್ರಾನ್ಸ್ಫಾರ್ಮೇಶನ್ಗೆ ಯಾಕೆ ಕರ್ಕೊಂಡು ಹೋಗ್ತಿಲ್ಲ, ನಾನು ಆ ಹುಡುಗಿ ಜೊತೆ ಆಚೆಗಡೆಗೆ ಹೋಗಿದ್ದಿದ್ದು ಇವ್ರಿಗೆ ಗೊತ್ತಾಯ್ತೇನೋ ಅಂತ ಆಲೋಚನೆ ಮಾಡ್ತಿರುವಾಗ ಟೆಕ್ ಸಿಟಿಯಲ್ಲಿ ಕೆಲಸ ಮಾಡೋ ಒಬ್ಬ ಹುಡುಗ ಅಲ್ಲಿಗೆ ಬಂದು ಇನ್ಚಾರ್ಜ್ ಹತ್ರಕ್ಕೆ ಕರ್ಕೊಂಡು ಹೋಗ್ತಾನೆ. ಇನ್ಚಾರ್ಜ್ ಟ್ಯಾಲಿನ ನೋಡ್ಬಿಟ್ಟು, ನನ್ನನ್ನ ಕ್ಷಮಿಸು, ನಿನ್ನ ಟ್ರಾನ್ಸ್ಫಾರ್ಮೇಶನ್ ಇವತ್ತೇ ನಡಿಬೇಕಾಗಿತ್ತು, ಆದ್ರೆ ನಿನ್ನಿಂದ ನನಗೆ ಒಂದು ಸಹಾಯ ಬೇಕಾಗಿತ್ತು, ಅದಕ್ಕೆ ನಿನ್ನ ಟ್ರಾನ್ಸ್ಫಾರ್ಮೇಶನ್ ನಾಳೆಗೆ ಶೆಡ್ಯೂಲ್ ಮಾಡಿದ್ದೀನಿ ಅಂತ ಹೇಳ್ತಾಳೆ. ನಿನ್ನ ಫ್ರೆಂಡ್ ಆಗಿರುವ ಶೇಗೂ ಸಹ ಇವತ್ತೇ ಹದಿನಾರು ವರ್ಷ ತುಂಬೈತೆ, ಬಟ್ ಶೇ ಮಾತ್ರ ಇಲ್ಲಿಗೆ ಬಂದಿಲ್ಲ, ನಿನ್ಗೇನಾದ್ರೂ ಗೊತ್ತಾ ಅಂತ ಕೇಳ್ತಾಳೆ. ಓ ಹೌದಾ, ಆ ಹುಡುಗಿಗೆ ಹುಷಾರಿಲ್ಲ ಅಂತ ಅನ್ಕೊಂಡಿದ್ದೆ, ಅದಕ್ಕೆ ಇಲ್ಲಿಗೆ ಬರ್ಲಿಲ್ಲ ಅಂತ ಅನ್ಕೊಂಡೆ ಅಂತ ಹೇಳ್ತಾಳೆ. ಇಲ್ಲ, ನಿನ್ ಫ್ರೆಂಡ್ ಆಗಿರುವ ಶೇ ಡೇವಿಡ್ ನ ಹುಡ್ಕೊಂಡು the smoke ಅನ್ನೋ ಒಂದು ಪ್ಲೇಸ್ಗೆ ಹೋಗಿದ್ದಾಳೆ. ಶೇ ಇವಾಗ ಡೇವಿಡ್ ಅನ್ನೋ ಒಂದು ಮಾತನ್ನ ಕೇಳಿ ಅಲ್ಲಿಗೆ ಹೋಗಿದ್ದಾಳೆ. ಡೇವಿಡ್ ಅನ್ನೋ ವ್ಯಕ್ತಿ ತುಂಬಾ ಕೆಟ್ಟ ವ್ಯಕ್ತಿ, ಅವನು ಶೇನ ಸಾಯ್ಸಾಕೋ ಚಾನ್ಸಸ್ ಜಾಸ್ತಿ ಇದಾವೆ. ನಿನ್ನ ಫ್ರೆಂಡ್ ನ ಕಾಪಾಡ್ಬೇಕು ಅಂದ್ರೆ ನಿನ್ನ ಫ್ರೆಂಡ್ ಅಲ್ಲಿಗೆ ಹೋಗುವಾಗ ನಿನ್ಗೆ ಏನೋ ಒಂದು ಹೇಳೇ ಇರ್ತಾಳೆ, ಅದು ನಮ್ಗೆ ಹೇಳು ಅಂತ ಹೇಳ್ತಾಳೆ. ಟ್ಯಾಲಿ ಶೇಗೆ ಮಾತು ಕೊಟ್ಟಿರ್ತಾಳೆ, ನೀನು ಇಲ್ಲಿಗೆ ಬಂದಿದೀಯ ಅಂತ ಯಾರಿಗೂ ಹೇಳಲ್ಲ ಅಂತ. ಅದಕ್ಕೆ ನನ್ಗೆ ಗೊತ್ತಿಲ್ಲ, ನನ್ಗೆ ಶೇ ಏನು ಹೇಳಿಲ್ಲ ಅಂತ ಇನ್ಚಾರ್ಜ್ಗೆ ಹೇಳ್ತಾಳೆ. ಇನ್ಚಾರ್ಜ್ಗೆ ತುಂಬಾ ಕೋಪ ಬಂತು. ನಿನ್ನ ಟ್ರಾನ್ಸ್ಫಾರ್ಮೇಶನ್ ನೀನು ನಮ್ಗೆ ಹೆಲ್ಪ್ ಮಾಡೋವರ್ಗುನು ನಾನು ಶೆಡ್ಯೂಲ್ ಮಾಡಿರ್ತೀನಿ, ನೀನ್ ನಮ್ಗೆ ಹೆಲ್ಪ್ ಮಾಡೋವರ್ಗುನು ನಿನ್ನ ಟ್ರಾನ್ಸ್ಫಾರ್ಮೇಶನ್ ನಡೆಯಲ್ಲ ಅಂತ ಹೇಳ್ಬಿಟ್ಟು ಆ ಹುಡುಗಿರೋ ಒಂದು ಪ್ಲೇಸ್ಗೆ ರಿಟರ್ನ್ ಕಳಿಸ್ಬಿಡ್ತಾಳೆ. ಟ್ಯಾಲಿ ತುಂಬಾ ಬಾಧೆ ಪಟ್ಕೊಂಡು ರೂಮಲ್ಲಿ ಕೂತ್ಕೊಂಡಿರೋ ಒಂದು ಟೈಮ್ಗೆ ಈ ಹುಡುಗಿ ಫ್ರೆಂಡ್ ಆಗಿರುವ ಪ್ಯಾರಿಸ್ ಅಲ್ಲಿಗೆ ಬರ್ತಾನೆ. ಟ್ಯಾಲಿ, ನಿನ್ನನ್ನ ನೋಡಿ ಜಾಸ್ತಿ ದಿನ ಆಗೋಗ್ಬಿಟ್ಟೈತೆ, ನಿನ್ನ ಹತ್ರ ಮಾತಾಡ್ಬೇಕು ಅಂತ ನಾನು ಇಲ್ಲಿಗೆ ಬಂದಿದ್ದೀನಿ. ನಿನಗೆ ಇವತ್ತು ಹದಿನಾರು ವರ್ಷ ತುಂಬುತ್ತೆ, ನೀನು ಟೆಕ್ ಸಿಟಿಗೆ ಬರ್ತೀಯ ಅಂತ ಅನ್ಕೊಂಡಿದ್ದೆ, ಬಟ್ ನೀನು ಶೇ ಅನ್ನೋ ಒಂದು ಹುಡುಗಿಗೋಸ್ಕರ ನೀನು ಇಲ್ಲೇ ನಿಂತ್ಕೊಂಡ್ಬಿಟ್ಟಿದ್ಯಾ. ಶೇ ಬಗ್ಗೆ ನಿನ್ಗೆ ಏನ್ ಗೊತ್ತಾ ಅದು ಇನ್ಚಾರ್ಜ್ಗೆ ಹೇಳ್ಬಿಡು, ಆವಾಗ ನಿನ್ನ ಟ್ರಾನ್ಸ್ಫಾರ್ಮೇಶನ್ ನಡೆಯುತ್ತೆ. ನೀನು ಟ್ರಾನ್ಸ್ಫಾರ್ಮೇಶನ್ ಮಾಡಿಸ್ಕೊಂಡು ಟೆಕ್ ಸಿಟಿಗೆ ಬಂದ್ರೆ ನಾವಿಬ್ರು ತುಂಬಾ ಸಂತೋಷವಾಗಿ ಜೀವನ ಮಾಡ್ಬೋದು ಅಂತ ಹೇಳ್ತಾನೆ. ಪೆರಿಸ್ ಹೇಳಿರೋ ಒಂದು ಮಾತುಗಳಿಗೆ ಕ್ಯಾಲಿ ಕನ್ವಿನ್ಸ್ ಆಗೋಗ್ಬಿಟ್ಟು ಅದರ ನೆಕ್ಸ್ಟ್ ಡೇನೆ ಇನ್ಚಾರ್ಜ್ಗೆ ಹೇಳೋದಕ್ಕೆ ಹೋಗ್ತಾಳೆ. ಶೇ ನನ್ನನ್ನ ಬಿಟ್ಟು ಡೇವಿಡ್ ಹತ್ರ ಹೋಗುವಾಗ ನನಗೆ ಒಂದು ಲೆಟರ್ ಕೊಟ್ಟಿದ್ದಾಳೆ, ಆ ಲೆಟರ್ ನ ಫಾಲೋ ಮಾಡ್ಕೊಂಡು ಹೋದ್ರೆ the smoke ಅನ್ನೋ ಒಂದು ಪ್ಲೇಸ್ ಎಲ್ಲೈತೆ ಅಂತ ನನಗೆ ಗೊತ್ತಾಗುತ್ತೆ ಅಂತ ಹೇಳ್ತಾಳೆ. ಟ್ಯಾಲಿ, ನಾನ್ ನಿನ್ಗೊಂದು ಮಾತು ಹೇಳ್ಬೇಕು, ಡೇವಿಡ್ ಅನ್ನೋ ವ್ಯಕ್ತಿ ತುಂಬಾ ಕೆಟ್ಟ ವ್ಯಕ್ತಿ. ಈ ಟೆಕ್ ಸಿಟಿಗೆ ಹೋಲಿಕೆ ಮಾಡ್ಕೊಂಡ್ರೆ the smoke ಅನ್ನೋ ಒಂದು ಸಿಟಿ ತುಂಬಾ ಚೆನ್ನಾಗಿರುತ್ತೆ ಅಂತ ಬ್ರೈನ್ ವಾಶ್ ಮಾಡಿ ಜಾಸ್ತಿ ಜನನ ಇಲ್ಲಿಂದ ಕರ್ಕೊಂಡು ಹೊರಟೋಗ್ಬಿಡ್ತಿದ್ದಾನೆ. ಆಕ್ಚುಲಿ ಹೇಳ್ಬೇಕಂದ್ರೆ ಈ ಡೇವಿಡ್ ಅನ್ನೋ ವ್ಯಕ್ತಿ ಈ ಟೆಕ್ ಸಿಟಿನ ಸರ್ವನಾಶ ಮಾಡ್ಬೇಕು ಅಂತ ಒಂದು ವೆಪನ್ ನ ತಯಾರು ಮಾಡ್ತಿದ್ದಾನೆ. ನೀನು ಶೇನ ಹುಡ್ಕೊಂಡು ಹೋದಂಗೆ ಹೋಗಿ ಅವ್ರೊಳಗಡೆಗೆ ಮಿಕ್ಸ್ ಆಗಿ ಅವ್ರು ಏನ್ ವೆಪನ್ ನ ತಯಾರು ಮಾಡ್ತಿದ್ದಾರೆ ಅಂತ ನಮ್ಗೆ ಸಿಗ್ನಲ್ ಕೊಡು ಅಂತ ಹೇಳ್ಬಿಟ್ಟು ಟ್ಯಾಲಿ ಕತ್ತಲ್ಲಿ ಒಂದು ಚೈನ್ ನ ಹಾಕ್ತಾಳೆ. ಹೀರೋಯಿನ್ ಅವತ್ತು ನೆಕ್ಸ್ಟ್ ಡೇನೆ ಆ ಹುಡುಗಿ ಕೊಟ್ಟಿರೋ ಒಂದು ಲೆಟರ್ ನ ನೋಡ್ಕೊಂಡು ಡೈರೆಕ್ಷನ್ ನ ನೋಡ್ಕೊಂಡು ಹೀರೋಯಿನ್ ತನ್ನ ಸ್ಕೇಟಿಂಗ್ ಬೋರ್ಡ್ ಇಂದ ತನ್ನ ಪ್ರಯಾಣವನ್ನ ಸ್ಟಾರ್ಟ್ ಮಾಡ್ತಾಳೆ. ತುಂಬಾ ದೂರ ಪ್ರಯಾಣ ಮಾಡ್ತಾಳೆ. ಆ ಹುಡುಗಿ ಮಾಡದೇ ಇರೋ ಸಾಹಸಗಳೆಲ್ಲ ಈ ಜರ್ನಿಯಲ್ಲಿ ಮಾಡ್ತಾಳೆ. ಬೆಟ್ಟ ಗುಡ್ಡಗಳನ್ನ ಹತ್ತಿ ಎರಡು ಮೂರು ದಿನ ಜರ್ನಿ ಮಾಡಿ ಆ ಹುಡುಗಿ ಹೇಳಿರೋ ಒಂದು ಫೈನಲ್ ಡೆಸ್ಟಿನೇಷನ್ ಹತ್ರಕ್ಕೆ ಬರ್ತಾಳೆ. ಶೇ ಹೇಳಿರೋ ಒಂದು ಫೈನಲ್ ಡೆಸ್ಟಿನೇಷನ್ ನೋಡೋದಕ್ಕೆ ಬಿಳಿ ಸಮುದ್ರ ಟೈಪ್ ಅಲ್ಲಿ ಇರುತ್ತೆ. ಸೈಂಟಿಸ್ಟ್ಗಳು ಪವರ್ ಸೋರ್ಸ್ ನ ಕ್ರಿಯೇಟ್ ಮಾಡೋದಕ್ಕೆ ಒಂದು ಫ್ಲವರ್ ನ ಜನರೇಟ್ ಮಾಡಿರ್ತಾರಲ್ಲ, ಆ ಫ್ಲವರ್ಸ್ ನ ಬೆಳೆಯೋ ಒಂದು ಪ್ಲೇಸ್ ಹತ್ರಕ್ಕೆ ಬರ್ತಾಳೆ. ಶೇ ಮೊದ್ಲೇ ಅದ್ರಲ್ಲಿ ಬರ್ದಿರ್ತಾಳೆ, ಆ ಡೆಸ್ಟಿನೇಷನ್ ಹತ್ರಕ್ಕೆ ಬಂದ್ಮೇಲೆ ರಾತ್ರಿ ಹೊತ್ತು ನಾವು ಅಲ್ಲಿಗೆ ಬಂದು ನಿನ್ನನ್ನ ಕಂಡುಹಿಡಿತೀವಿ ಅಂತ. ಅದಕ್ಕೆ ಅಲ್ಲೇ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಾಳೆ. ಇನ್ನೊಂದ್ ಕಡೆ ಇನ್ಚಾರ್ಜ್ ಪೆರಿಸ್ ಹತ್ರ ಮಾತಾಡ್ತಾ ಇರುವಾಗೆ ನಮ್ಗೆ ಗೊತ್ತಾಗುತ್ತೆ ಇನ್ಚಾರ್ಜ್ ಪ್ಲಾನ್ ಹಾಕಿ ಪೆರಿಸ್ ಹೀರೋಯಿನ್ ಹತ್ರ ಮಾತಾಡೋದಕ್ಕೆ ಕಳ್ಸಿರ್ತಾಳೆ ಅಂತ. ಪೆರಿಸ್ ನ ಕೇಳ್ತಾಳೆ, ನೀನು ಟ್ಯಾಲಿ ಹತ್ರ ಮಾತಾಡೋದಕ್ಕೆ ಹೋದಾಗ ನಿನ್ನ ಫೀಲಿಂಗ್ಸ್ ಹೇಗಿದ್ವು ಅಂತ. ನನ್ಗೆ ನನ್ನ ಫ್ರೆಂಡ್ ಹತ್ರ ಮಾತಾಡ್ತಾ ಇರುವಾಗ ತುಂಬಾ ಸಂತೋಷವಾಗಿತ್ತು. ಈ ಟೆಕ್ ಸಿಟಿಗಿನ್ನ ಆ ಹುಡುಗಿ ಹತ್ರ ಮಾತಾಡ್ಕೊಂಡು ಜೀವನ ಮಾಡ್ಬೇಕಂತ ಆಸೆ ಬಂತು. ನನಗೆ ಈ ಟೆಕ್ ಸಿಟಿಗಿಂತ ಆ ಹುಡುಗಿ ಹತ್ರ ಮಾತಾಡೋದೇ ತುಂಬಾ ಇಷ್ಟ ಆಯ್ತು ಅಂತ ಹೇಳ್ತಾನೆ. ನೀನ್ ಹಾಗೆಲ್ಲ ಮಾತಾಡ್ಬಾರ್ದು, ಟೆಕ್ ಸಿಟಿ ನಿನ್ಗೆ ಸುಂದರವಾದ ಮಖ ಕೊಟ್ಟೈತೆ, ಹಾಗೆ ನಿನ್ಗೆ ಹೊಸ ಜೀವನ ಕೊಟ್ಟೈತೆ, ಟೆಕ್ ಸಿಟಿನ ನೀನು ಫ್ಯೂಚರ್ ಆಗಿ ದೇವರಾಗಿ ನೋಡ್ಬೇಕು ಅಂತ ಹೇಳ್ತಾಳೆ. ಮತ್ತೆ ಪೆರಿಸ್ನ ಮಿಷಿನ್ ಒಳಗಡೆಗೆ ಕಳ್ಸಿ ಇನ್ನೊಂದು ಟ್ರಾನ್ಸ್ಫಾರ್ಮೇಶನ್ ಮಾಡ್ತಾಳೆ. ಇನ್ನೊಂದ್ ಕಡೆ ನಮ್ಮ ಹೀರೋಯಿನ್ ಆ ಹೂಗಳ ಮಧ್ಯದಲ್ಲಿ ಮಲ್ಕೊಂಡಿರ್ತಾಳಲ್ಲ, ಅವೆಲ್ಲ ಅಂಟ್ಕೊಳ್ಳೋದಕ್ಕೆ ಸ್ಟಾರ್ಟ್ ಆಗ್ತವೆ. ಆ ಹುಡುಗಿ ಸುತ್ತಮುತ್ತ ಎಲ್ಲ ಬೆಂಕಿ ಅಂಟ್ಕೊಂಡಿರೋದನ್ನ ನೋಡಿ ಭಯ ಬೀಳ್ತಾ ಇರೋ ಒಂದು ಟೈಮಲ್ಲಿ ಯಾರೋ ಒಬ್ಬ ವ್ಯಕ್ತಿ ಬಂದು ಆ ಹುಡುಗಿನ ಸೈಡ್ಗೆ ಕರ್ಕೊಂಡ್ ಬಂದ್ಬಿಡ್ತಾನೆ. ನಾವು ಪ್ರತಿಯೊಬ್ಬರ ಬಾಯಲ್ಲಿ ಡೇವಿಡ್ ಡೇವಿಡ್ ಅಂತ ಕೇಳ್ತಾ ಇದೀವಲ್ಲ, ಆ ಡೇವಿಡ್ ಯಾರು ಅಲ್ಲ, ಇವನೇ. ಈ ಹುಡುಗಿ ಬ್ಯಾಗ್ ಅಲ್ಲಿ ಏನಾದ್ರೂ ಟ್ರ್ಯಾಕರ್ ಐತೇನ ಅಂತ ಹೇಳ್ಬಿಟ್ಟು ಚೆಕ್ ಮಾಡ್ತಾನೆ. ಒಂದು ಟ್ರ್ಯಾಕರ್ ಕಾಣಿಸೋದ್ರಿಂದ ಅದನ್ನ ಎತ್ತಿ ಆಗ್ಬಿಡ್ತಾನೆ. ಆದ್ರೆ ಈ ಹುಡುಗಿ ಒಂದು ಕತ್ತಲ್ ಹಾಕೊಂಡಿರ್ತಾಳಲ್ಲ, ಆ ಟ್ರ್ಯಾಕರ್ ನ ಇವನು ಕಂಡುಹಿಡಿಯೋದಕ್ಕೆ ಆಗ್ಲಿಲ್ಲ. ನಿನ್ನ ಫ್ರೆಂಡ್ ಆಗಿರುವ ಶೇ ನನ್ನನ್ನ ಇಲ್ಲಿಗೆ ಕಳ್ಸಿದಾಳೆ, ನೀನು ಇಲ್ಲಿಗೆ ಬರ್ತೀಯ ಅಂತ ಗೊತ್ತು, ಅದಕ್ಕೆ ನಾನು ಇಲ್ಲಿಗೆ ಬಂದು ನಿನ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಆ ಹುಡುಗಿನ ಕರ್ಕೊಂಡು ಹೋಗ್ತಾನೆ. ಜಾಸ್ತಿ ದೂರ ನಡೆದ್ಮೇಲೆ ಒಂದು ಪ್ಲೇಸ್ ಹತ್ರ ಬಂದಾಗ ಡೇವಿಡ್ ನ ಕೇಳ್ತಾಳೆ, ಇದೇನ ಸ್ಮೋಕ್ ಅಂದ್ರೆ ಅಂತ. ಇಲ್ಲ, the smoke ಅನ್ನೋ ಒಂದು ಪ್ಲೇಸ್ಗೆ ಹೋಗ್ಬೇಕಂದ್ರೆ ಇನ್ನ ಒನ್ ಡೇ ಜರ್ನಿ ಮಾಡ್ಬೇಕು, ಹೊಸಬ್ರನ್ನ ಅಲ್ಲಿಗೆ ಕರ್ಕೊಂಡು ಹೋಗಲ್ಲ ಅಂತ ಹೇಳ್ಬಿಟ್ಟು ಫ್ರೆಂಡ್ಸ್ ನ ಪರಿಚಯ ಮಾಡ್ಸೋದಕ್ಕೆ ಹೋಗ್ತಾನೆ. ಆ ಗುಂಪಲ್ಲಿ ಶೇ ಇರೋದನ್ನ ಹೀರೋಯಿನ್ ನೋಡ್ಬಿಟ್ಟು ತುಂಬಾ ಖುಷಿ ಪಟ್ಟು ಇಬ್ರು ತುಂಬಾ ಸಂತೋಷದಿಂದ ಮಾತಾಡ್ಕೊಳ್ತಾರೆ. ಆದ್ರೆ ಆ ಗುಂಪಲ್ಲಿ ಒಬ್ಬ ವ್ಯಕ್ತಿ ಡೇವಿಡ್ಗೆ ಹೇಳ್ತಾನೆ, ಈ ಹುಡುಗಿ ಮಾತ್ರನೇ ಇಷ್ಟೊಂದು ದೂರ ಟ್ರಾವೆಲ್ ಮಾಡಿ ಬಂದಿದ್ದಾಳೆ ಅಂದ್ರೆ ನನಗೆ ಡೌಟ್ ಆಗ್ತೈತೆ ಅಂತ. ನೀನ್ ಹೇಳಿದ್ದು ಕರೆಕ್ಟೇ, ಈ ಹುಡುಗಿ ಬಂದಿರೋ ಒಂದು ದಾರಿಯಲ್ಲಿ ಒಬ್ಬರೇ ಬರೋದಕ್ಕೆ ಸಾಧ್ಯನೇ ಇಲ್ಲ, ಬಟ್ ಆ ಹುಡುಗಿ ಬಂದವಳೆ ಅಂದ್ರೆ ಅಂತ ಹುಡುಗಿನೇ ನಮ್ಗೆ ಬೇಕಾಗಿರೋದು ಅಂತ ಹೇಳ್ತಾನೆ. ಅವತ್ತು ರಾತ್ರಿ ನಮ್ಮ ಹೀರೋಯಿನ್ ಹಾಗೆ ಶೇ ಇಬ್ರು ಟೆಂಟ್ ಅಲ್ಲಿ ಮಲ್ಕೊಂಡಿರುವಾಗ ನಮ್ಮ ಹೀರೋಯಿನ್ ಶೇಗೆ ಹೇಳ್ತಾಳೆ, ನಿನ್ನನ್ನ ಕಾಪಾಡೋದಕ್ಕೆ ನಾನು ಇಷ್ಟು ದೂರ ಪ್ರಯಾಣ ಮಾಡಿ ಇಲ್ಲಿಗೆ ಬಂದಿದ್ದೀನಿ. ಡೇವಿಡ್ ಅನ್ನೋ ವ್ಯಕ್ತಿ ಕೆಟ್ಟ ವ್ಯಕ್ತಿ ಅಂತ ನನಗೆ ಹೇಳಿದ್ರು, ಅದಕ್ಕೆ ನಾನು ಇಲ್ಲಿಗೆ ಬಂದೆ ಅಂತ ಹೇಳ್ತಾಳೆ. ಹೌದಾ, ಹಾಗಾದ್ರೆ ನೀನು ಇವಾಗೆ ಇಲ್ಲಿಂದ ಹೊರಟೋಗ್ಬಿಡು, ನಾನು ಇಲ್ಲಿ ತುಂಬಾ ಸಂತೋಷವಾಗಿ ಇದ್ದೀನಿ. ಡೇವಿಡ್ ಅನ್ನೋ ವ್ಯಕ್ತಿ ತುಂಬಾ ಒಳ್ಳೆ ವ್ಯಕ್ತಿ. ಆ ಪುಸ್ತಕದಲ್ಲಿ ನಾವಿಬ್ರು ನೋಡಿರೋ ಒಂದು ಎಲ್ಲಾ ಪ್ಲೇಸ್ಗಳು ಇಲ್ಲಿ ನಿಜವಾಗಿದ್ದಾವೆ, ನಾನು ತುಂಬಾ ಸಂತೋಷವಾಗಿದ್ದೀನಿ ಅಂತ ಹೇಳ್ತಾಳೆ. ನಾನು ಈ ವಿಷಯನ ಯಾರಿಗೂ ಹೇಳೋದಿಲ್ಲ, ಬಟ್ ನಿನಗೆ ಒಂದು ಚಾನ್ಸ್ ಕೊಡ್ತೀನಿ, ನೀನು ಈ ಪ್ಲೇಸಲ್ಲಿ ಎರಡು ಮೂರು ದಿನ ಇರು, ನಿನಗೆ ಈ ಪ್ಲೇಸ್ ಇಷ್ಟ ಆದ್ರೆ ಮಾತ್ರ ಇಲ್ಲಿ ಇರು, ಇಲ್ಲ ಅಂದ್ರೆ ಟೆಕ್ ಸಿಟಿಗೆ ರಿಟರ್ನ್ ಆಗೋಗ್ಬಿಡು ಅಂತ ಹೇಳ್ತಾಳೆ. ಅವತ್ತು ಬೆಳಗ್ಗೆ ಇವರೆಲ್ಲರೂ ಸೇರ್ಕೊಂಡು ಟೆಕ್ ಸಿಟಿಯವರು ಬೆಳೆದಿರೋ ಒಂದು ಫ್ಲವರ್ಸ್ ನ ಸರ್ವನಾಶ ಮಾಡೋದಕ್ಕೆ ಹೋಗ್ತಾ ಇರುವಾಗ ಶೇ ನಮ್ಮ ಹೀರೋಯಿನ್ ನ ಜೊತೆ ಕರ್ಕೊಂಡು ಹೋಗ್ತಾಳೆ. ಯಾಕಪ್ಪ ಅಂದ್ರೆ ಟೆಕ್ ಸಿಟಿಯವರು ಮಾಡ್ತಾ ಇರೋಂಥ ದ್ರೋಹ ಈ ಹುಡುಗಿಗೆ ಗೊತ್ತಾಗ್ಬೇಕು, ಆವಾಗ ಈ ಹುಡುಗಿನೂ ಸಹ ನಮ್ ಜೊತೆಲೇ ಇರ್ತಾಳೆ ಅಂತ. ಆ ಫ್ಲವರ್ಸ್ ನ ಸರ್ವನಾಶ ಮಾಡೋದಕ್ಕೆ ಹೋಗ್ತಿದ್ದಾರೆ ಅಂತ ಹೇಳ್ಬಿಟ್ಟು ನಮ್ಮ ಹೀರೋಯಿನ್ ಹೇಳ್ತಾಳೆ. ಪವರ್ ಸೋರ್ಸ್ ನ ಜನರೇಟ್ ಮಾಡೋದು ಇದೇ ಹೂಗಳಲ್ವಾ ಅಂತ. ಡೇವಿಡ್ ಆ ಮಾತನ್ನ ಕೇಳಿ, ಇಲ್ಲ ನಿನಗೆ ಹಾಗೆ ಬ್ರೈನ್ ವಾಶ್ ಮಾಡಿದ್ದಾರೆ, ಈ ಫ್ಲವರ್ಸ್ ನ ಈ ಭೂಮಿ ಮೇಲೆ ಬೆಳೆಯೋದ್ರಿಂದ ಅಲ್ಲಿರುವ ಮಣ್ಣು ಹಾಗೆ ಅಲ್ಲಿರುವ ಪರಿಸರನು ಸರ್ವನಾಶ ಆಗೋಗ್ಬಿಡುತ್ತೆ, ಅದರಿಂದ ನಾವು ಈ ಹೂಗಳನ್ನ ಸರ್ವನಾಶ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾನೆ. ಇವರೆಲ್ಲರೂ ಸೇರ್ಕೊಂಡು ಹೆಲಿಕಾಪ್ಟರ್ ಅಲ್ಲಿ ಅಲ್ಲಿಗೆ ಹೋಗಿ ಆ ಫ್ಲವರ್ಸ್ ನ ಒಂದು ಫೈರ್ ಗನ್ ಇಂದ ಫೈರ್ ಮಾಡ್ತಿರುವಾಗ ಶೇ ಬೈ ಮಿಸ್ಟೇಕ್ ಆಗಿ ಕೆಳಗಡೆಗೆ ಬಿದ್ದೋಗ್ಬಿಡ್ತಾಳೆ. ಹೀರೋಯಿನ್ ಫ್ರೆಂಡ್ ಬಿದ್ದೋಗಿರೋದು ನೋಡ್ಬಿಟ್ಟು ಒಂದು ಸೆಕೆಂಡ್ ಯೋಚನೆ ಮಾಡ್ತೀರಾ ಕೆಳಗಡೆಗೆ ಧುಮುಕ್ ಬಿಡ್ತಾಳೆ ಆ ಹುಡುಗಿನ ಕಾಪಾಡೋದಕ್ಕೆ. ಆ ಫೈರ್ ಅಲ್ಲಿ ಟೆಕ್ ಸಿಟಿಗೆ ಸಂಬಂಧಪಟ್ಟ ಸ್ಕೌಟ್ಸ್ ಅನ್ನೋ ಒಂದು ಸೈನಿಕರು ಇವ್ರ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಬರ್ತಾರೆ. ಬಟ್ ನಮ್ಮ ಹೀರೋಯಿನ್ ಸ್ಕೌಟ್ ಜೊತೆ ಫೈಟ್ ಮಾಡಿ ಅವರ ಫ್ರೆಂಡ್ ನ ಕಾಪಾಡ್ಕೊಂಡು ಅಲ್ಲಿಂದ ಬಂದ್ಬಿಡ್ತಾರೆ. ಆ ಗುಂಪಲ್ಲಿರೋ ಒಬ್ಬ ವ್ಯಕ್ತಿ ಡೇವಿಡ್ಗೆ ಹೇಳ್ತಾನೆ, ಇಷ್ಟು ದಿನದಿಂದ ನಾವು ಫ್ಲವರ್ಸ್ ನ ಸರ್ವನಾಶ ಮಾಡ್ತಾ ಇದೀವಿ, ಯಾರು ಸ್ಕೌಟ್ಸ್ ನಮ್ಮ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಬರ್ಲಿಲ್ಲ, ಬಟ್ ಟ್ಯಾಲಿ ಬಂದಿದ್ದ ನೆಕ್ಸ್ಟ್ ಡೇನೆ ಸ್ಕೌಟ್ಸ್ ನಮ್ಮ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಬಂದಿದ್ದಾರೆ ಅಂದ್ರೆ ನನ್ಗೆ ಆ ಹುಡುಗಿ ಮೇಲೆ ಡೌಟ್ ಬರ್ತೈತೆ ಅಂತ ಹೇಳ್ತಾನೆ. ಇಲ್ಲ, ನಮ್ಗೆಲ್ಲ ಇಂಪಾರ್ಟೆಂಟ್ ವ್ಯಕ್ತಿ ಆಗಿರೋ ಶೈನ ಕಾಪಾಡೋದಕ್ಕೆ ನೆಕ್ಸ್ಟ್ ಸೆಕೆಂಡ್ ಯೋಚನೆ ಮಾಡ್ದಿರಾನೆ ಆ ಬೆಂಕಿ ಒಳಗಡೆಗೆ ಧುಮುಕ್ಬಿಟ್ಲು. ನಮ್ಮನ್ನ ಹಿಡ್ಕೊಳ್ಳೋದಕ್ಕೆ ಬಂದಿರೋ ಒಬ್ಬ ವ್ಯಕ್ತಿ ಆ ಬೆಂಕಿ ಒಳಗಡೆಗೆ ಹೇಗೆ ಧುಮುಕ್ತಾಳೆ? ಆ ಹುಡುಗಿ ಒಳ್ಳೆ ವ್ಯಕ್ತಿ, ಆ ಹುಡುಗಿ ಮೇಲೆ ಯಾರು ಕೆಟ್ಟದಾಗಿ ಯೋಚನೆ ಮಾಡಬೇಡಿ ಅಂತ ಹೇಳ್ಬಿಟ್ಟು ಹಾಗೆ ನಾವು ಇಲ್ಲಿದ್ದಿದ್ದು ಸಾಕು, ಇನ್ನ ನಾವು the smoke ಅನ್ನೋ ಒಂದು ಪ್ಲೇಸ್ಗೆ ಹೋಗೋಣ ನಾಳೆ ಅಂತ ಹೇಳ್ತಾನೆ. ಅವತ್ತು ರಾತ್ರಿ ಒಂದು ಟೆಂಟ್ ಅಲ್ಲಿ ಮಲ್ಕೊಂಡು ನೆಕ್ಸ್ಟ್ ಡೇನೆ the smoke ಅನ್ನೋ ಒಂದು ಪ್ಲೇಸ್ಗೆ ನಮ್ಮ ಹೀರೋಯಿನ್ ನ ಕರ್ಕೊಂಡು ಹೋಗ್ತಾರೆ. ಹೀರೋಯಿನ್ ಫ್ರೆಂಡ್ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತಾಳೆ, ನಾವು ಇಲ್ಲಿ ಪ್ರತಿಯೊಬ್ರು ಕಷ್ಟ ಬಿದ್ದು ಅವ್ರಿಗೆ ಬೇಕಾಗಿರೋ ಒಂದು ವಸ್ತು, ಅವ್ರಿಗೆ ಬೇಕಾಗಿರೋ ಒಂದು ಫುಡ್ ನ ಅವರೇ ತಯಾರು ಮಾಡ್ಕೊಳ್ತಾರೆ ಅಂತ. ಇಲ್ಲಿರುವ ಪ್ರತಿಯೊಬ್ಬ ವ್ಯಕ್ತಿನೂ ಸಹ ಅವ್ರಿಗೆ ಆದಂತ ಹೊಸ ಲೈಫ್ ಇರುತ್ತೆ, ಆ ಲೈಫ್ ನ ತುಂಬಾ ಸಂತೋಷದಿಂದ ಲೀಡ್ ಮಾಡ್ತಿದ್ದಾರೆ ಅಂತ ಹೇಳ್ತಾಳೆ. ಹಾಗೆ ಇವ್ರು ಎತ್ಕೊಂಡ್ ಬಂದಿರೋ ಎಲ್ಲ ಶಸ್ತ್ರಾಸ್ತ್ರಗಳನ್ನ ಒಂದು ಗುಹೆಯಲ್ಲಿ ಬಚ್ಚಿಕ್ತಾರೆ. The smoke ಅನ್ನೋ ಒಂದು ಪ್ಲೇಸ್ ಅಲ್ಲಿ ಪ್ರತಿಯೊಬ್ಬ ವ್ಯಕ್ತಿನೂ ಸಹ ಕಷ್ಟ ಪಡ್ಬೇಕು, ದುಡಿಬೇಕು, ಆವಾಗ ಮಾತ್ರ ಅವರು ಊಟ ಮಾಡ್ಬೇಕು. ನಮ್ಮ ಹೀರೋಯಿನ್ ಹತ್ರನೂ ಸಹ ಕೆಲಸ ಮಾಡಿಸ್ತಾರೆ. ಅವತ್ತು ರಾತ್ರಿ ಆ ಹುಡುಗಿಗೆ ಊಟ ಕೊಟ್ಟಾಗ ಆ ಹುಡುಗಿ ಅಷ್ಟೊಂದು ಸ್ಪೈಸಿ ಫುಡ್ ನ ಯಾವತ್ತೂ ಟೇಸ್ಟ್ ಮಾಡಿರಲ್ಲ, ಅದನ್ನ ನೋಡಿ ತುಂಬಾ ಖುಷಿ ಪಡ್ತಾಳೆ. ಹಾಗೆ ಇನ್ನೊಂದು ದಿನ ಡೇವಿಡ್ ನಮ್ಮ ಹೀರೋಯಿನ್ಗೆ ಹ್ಯಾರಸ್ ನ ಹೇಗ್ ಬಿಡ್ಬೇಕು ಅಂತ ಕಳಿಸ್ತಾ ಇರೋ ಒಂದು ಟೈಮಲ್ಲಿ ಹೀರೋಯಿನ್ ಕೈಗಳಿಗೆ ಗಾಯ ಆಗಿರ್ತವೆ. ಯಾಕಪ್ಪ ಅಂದ್ರೆ ಹೀರೋಯಿನ್ ಇಷ್ಟು ದಿನ ಕೆಲ್ಸನೇ ಮಾಡಿರೋಲ್ಲ, ಅಷ್ಟೊಂದು ಕೆಲಸ ಮಾಡಿರೋದಕ್ಕೆ ಕೈಗಳಿಗೆ ಗಾಯ ಆಗಿರ್ತವೆ. ಆ ಗಾಯಗಳನ್ನ ನೋಡಿ ಡೇವಿಡ್ ನಮ್ಮ ಹೀರೋಯಿನ್ಗೆ ಅವನ ಗ್ಲೌಸಸ್ ನ ಗಿಫ್ಟ್ ಆಗಿ ಕೊಡ್ತಾನೆ, ಅದನ್ನ ಅವನೇ ತಯಾರು ಮಾಡಿರ್ತಾನೆ. ಇನ್ನೊಂದು ದಿನ ನಮ್ಮ ಹೀರೋಯಿನ್ ಫ್ರೆಂಡ್ ಆಗಿರುವ ಶೇ ಜೊತೆ ಸೇರ್ಕೊಂಡು ನದಿಯಲ್ಲಿ ನೀರ್ನ ಎತ್ಕೊಂತ ಇರೋ ಒಂದು ಟೈಮಲ್ಲಿ ನಮ್ಮ ಹೀರೋಯಿನ್ ಹಾಕೊಂಡಿರೋ ಒಂದು ಗ್ಲೌಸ್ ನ ನೋಡ್ಬಿಟ್ಟು ಇದು ನಿನ್ಗೆ ಡೇವಿಡ್ ಕೊಟ್ನಾ ಅಂತ ಕೇಳ್ತಾಳೆ. ಹೌದು, ನನ್ನ ಕೈಗಳಿಗೆ ಗಾಯಗಳಾಗಿದ್ವು, ಅದಕ್ಕೆ ಡೇವಿಡ್ ನನಗೆ ಇದು ಗಿಫ್ಟ್ ಆಗಿ ಕೊಟ್ಟ ಅಂತ ಹೇಳ್ತಾಳೆ. ಆದ್ರೆ ಶೇ ಮಾತ್ರ the smoke ಅನ್ನೊಂದು ಪ್ಲೇಸ್ ಅಲ್ಲಿ ಪ್ರತಿಯೊಂದು ವಸ್ತುಗೂ ಒಂದು ವ್ಯಾಲ್ಯೂ ಇರುತ್ತೆ, ಡೇವಿಡ್ಡೇ ಖುದ್ದಾಗಿ ಕುತ್ಕೊಂಡು ಅದನ್ನ ತಯಾರು ಮಾಡಿದ್ದ, ಅದನ್ನ ಪ್ರೀತಿಯಾಗಿ ನಿನ್ಗೆ ಕೊಟ್ಟಿದ್ದಾನೆ, ಅಂದ್ರೆ ಅವನ್ಗೆ ನೀನಂದ್ರೆ ತುಂಬಾ ಇಷ್ಟ ಅಂತ ಹೇಳ್ತಾಳೆ. ಓ ಹೌದಾ, ಈ ವಿಷಯ ನನ್ಗೆ ಗೊತ್ತೇ ಇಲ್ಲ, ಈ ಗ್ಲೌಸಸ್ ನ ನಾನು ಮತ್ತೆ ಹಿಂದಕ್ಕೆ ಕೊಟ್ಬಿಡ್ತೀನಿ ಅಂತ ನಮ್ಮ ಹೀರೋಯಿನ್ ಹೇಳ್ತಾಳೆ. ಅದೆಲ್ಲ ನನ್ಗೆ ಬೇಕಾಗಿಲ್ಲ, ಇವಾಗ ನೀನು the smoke ಅನ್ನೋ ಒಂದು ಪ್ಲೇಸ್ ಅಲ್ಲಿ ಇರ್ಬೇಕಂತ ಅನ್ಕೊಂಡಿದ್ಯೋ ಇಲ್ಲ ಟೆಕ್ ಪ್ಲೇಸ್ಗೆ ಹೋಗ್ಬೇಕಂತ ಅನ್ಕೊಂಡಿದ್ಯೋ ನೀನೇ ಡಿಸೈಡ್ ಮಾಡ್ಕೊ ಅಂತ ಹೇಳಿ ಹೊರಟೋಗ್ಬಿಡ್ತಾಳೆ. ಮಾರನೇ ದಿನ ನಮ್ಮ ಹೀರೋಯಿನ್ ಡೇವಿಡ್ ಹತ್ರ ಮಾತಾಡ್ತಾ ಇರುವಾಗ ನಿಮ್ಮ ಹತ್ರ ಯಾವ್ದೋ ಒಂದು ವೆಪನ್ ಐತಂತಲ್ವಾ, ಆ ವೆಪನ್ ಇಂದ ಟೆಕ್ ಸಿಟಿನ ಸರ್ವನಾಶ ಮಾಡ್ಬೋದು ಅಂತ ಆಚೆಗಡೆ ಮಾತಾಡ್ಕೊಂತಿದ್ದಾರೆ ಅಂತ ಹೇಳ್ತಾಳೆ. ಹಾಗಾದ್ರೆ ನಿನ್ಗೆ ನಿಗೂಢವಾಗಿರೋಂತ ಒಂದು ವಿಷಯನೇ ಹೇಳ್ಬೇಕಂತ ಹೇಳ್ಬಿಟ್ಟು ಡೇವಿಡ್ ತಂದೆ ತಾಯಿ ಹತ್ರಕ್ಕೆ ಕರ್ಕೊಂಡು ಹೋಗ್ತಾನೆ. ಇವರೆಲ್ಲರೂ ಸೇರ್ಕೊಂಡು ಮಾತಾಡ್ತಿರುವಾಗೆ ನಮ್ಗೆ ಗೊತ್ತಾಗುತ್ತೆ ಡೇವಿಡ್ ತಂದೆ ತಾಯಿನೂ ಸಹ ಟೆಕ್ ಸಿಟಿಯಲ್ಲಿ ಒಂದು ಮೇಲಾಧಿಕಾರಿಗಳಾಗಿ ವರ್ಕ್ ಮಾಡಿರ್ತಾರೆ ಅಂತ, ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ ಪ್ಲೇಸ್ ಅಲ್ಲಿ. ನೋಡಮ್ಮ, ನೀನ್ ಅನ್ಕೊಂತ ಇರೋದು ಹಾಗೆ ಆಚೆಗಡೆ ಅನ್ಕೊಂತ ಇರೋದು ಎಲ್ಲ ತಪ್ಪು, ನಮ್ಮ ಹತ್ರ ಯಾವುದೇ ವೆಪನ್ ಅನ್ನೋದು ಇಲ್ಲ. ನಿಜ ಹೇಳ್ಬೇಕಂದ್ರೆ ಟೆಕ್ ಸಿಟಿಯಲ್ಲಿ ಇನ್ಚಾರ್ಜ್ ಆಗಿ ವರ್ಕ್ ಮಾಡ್ತಿದ್ದಾಳಲ್ಲ ಆ ಹುಡುಗಿ ತುಂಬಾ ಕೆಟ್ಟವಳು, ಅಲ್ಲಿರೋ ಎಲ್ಲ ಪ್ರಜೆಗಳನ್ನ ಕಂಟ್ರೋಲ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದಾಳೆ. ಈ ಹದಿನಾರು ವರ್ಷ ತುಂಬಿದವ್ರ ಮೇಲೆ ಟ್ರಾನ್ಸ್ಫಾರ್ಮೇಶನ್ ಅನ್ನೋ ಒಂದು ಪ್ರಯೋಗ ಮಾಡ್ತಿದ್ದಾಳಲ್ಲ, ಅದರಿಂದ ಆ ವ್ಯಕ್ತಿಗಳ ಆಲೋಚನಾ ಶಕ್ತಿಯನ್ನು ಕಳ್ಕೊಂತಿದ್ದಾರೆ. ಆ ಇನ್ಚಾರ್ಜ್ ಅಲ್ಲಿರುವ ಪ್ರಜೆಗಳ ಮೈಂಡ್ ನ ಕಂಟ್ರೋಲ್ ಮಾಡ್ತಿದ್ದಾಳೆ. ಆ ಇನ್ಚಾರ್ಜ್ ಏನ್ ಹೇಳಿದ್ರೆ ಅಲ್ಲಿರುವ ಪ್ರಜೆಗಳೆಲ್ಲರೂ ಅದೇ ಮಾಡ್ತಾರೆ. ಹಾಗೆ ಮಾಡ್ಬೇಕು ಅಂತ ಆ ಹುಡುಗಿ ಆಲೋಚನೆ ಮಾಡಿ ಈ ಟ್ರಾನ್ಸ್ಫಾರ್ಮೇಶನ್ ಅನ್ನೋ ಒಂದು ಪ್ರಯೋಗ ಮಾಡ್ತಿದ್ದಾಳೆ ನಿಮ್ಮ ಮೇಲೆ ಅಂತ ಹೇಳ್ತಾರೆ. ಆಕ್ಚುಲಿ ಹೇಳ್ಬೇಕಂದ್ರೆ ನಾವಿಬ್ರು ಸೇರ್ಕೊಂಡು ಆ ಟ್ರಾನ್ಸ್ಫಾರ್ಮೇಶನ್ ಅನ್ನೋ ಒಂದು ಪ್ರಯೋಗದ ಮೇಲೆ ರಿಸರ್ಚ್ ಮಾಡ್ತಾ ಇದೀವಿ. ಅಲ್ಲಿರುವ ಪ್ರಜೆಗಳನ್ನ ಕಾಪಾಡೋದಕ್ಕೆ ನಾವು ಆಂಟಿಡೋಟ್ ನ ಕಂಡುಹಿಡಿತಾ ಇದೀವಿ, ಅದನ್ನ ಅವರು ವೆಪನ್ ಅಂತ ಕರೀತಿದ್ದಾರೆ ಅಂತ ಹೇಳ್ತಾರೆ. ನಾವು ಆಂಟಿಡೋಟ್ ನ ಕಂಡುಹಿಡಿಯೋದ್ರಲ್ಲಿ ಫೈನಲ್ ಸ್ಟೇಜ್ ಅಲ್ಲಿ ಇದೀವಿ, ಬಟ್ ಅದನ್ನ ಪ್ರಯೋಗ ಮಾಡಬೇಕು ಅಂದ್ರೆ ಈ ಟ್ರಾನ್ಸ್ಫಾರ್ಮೇಶನ್ಗೆ ಒಳಗಾಗಿರೋರು ಯಾರಾದ್ರೂ ಒಪ್ಕೊಂಡು ಇದಕ್ಕೆ ಸಿದ್ಧ ಆಗ್ಬೇಕು, ಆವಾಗ ಮಾತ್ರ ಈ ಆಂಟಿಡೋಟು ಕೆಲಸ ಮಾಡುತ್ತೋ ಇಲ್ವೋ ಅಂತ ನಮ್ಗೆ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ನಮ್ಮ ಹೀರೋಯಿನ್ಗೆ ಎಲ್ಲ ವಿಷಯಗಳು ಅರ್ಥ ಆಗೋಗ್ಬಿಡುತ್ತೆ, ಇನ್ಚಾರ್ಜ್ ಮಾಡ್ತಾ ಇರೋ ಒಂದು ಕೆಟ್ಟ ವಿಷಯಗಳು. ಡೇವಿಡ್ ಹಾಗೆ ನಮ್ಮ ಹೀರೋಯಿನ್ ಒಂದತ್ರ ಬೆಂಕಿನ ಹಾಕೊಂಡು ಕೂತ್ಕೊಂಡಿರುವಾಗ ನಮ್ಮ ಹೀರೋಯಿನ್ ಆವಾಗ ಡಿಸೈಡ್ ಆಗ್ತಾಳೆ, ನಾನು ಇದೇ ಪ್ಲೇಸಲ್ಲಿ ಇರಬೇಕು ಅಂತ. ಅದಕ್ಕೆ ಆ ಹುಡುಗಿ ಹತ್ರ ಇರೋಂದು ಚೈನ್ ಇರುತ್ತಲ್ಲ, ಆ ಚೈನ್ ನ ತೆಗೆದು ಬೆಂಕಿಗೆ ಹಾಕ್ಬಿಡ್ತಾಳೆ. ಆಕ್ಚುಲಿ ಹೇಳ್ಬೇಕಂದ್ರೆ ಆ ಹುಡುಗಿ ಆ ಚೈನ್ ನ ಬೆಂಕಿಗೆ ಹಾಕ್ಬಾರ್ದಾಗಿತ್ತು. ಆ ಬೆಂಕಿಗೆ ಹಾಕೋದ್ರಿಂದ ಅವ್ರಿಗೆ ಸಿಗ್ನಲ್ ಹೊರಟೋಗ್ಬಿಡುತ್ತೆ. ಇನ್ನೊಂದ್ ಕಡೆ ನಮ್ಮ ಹೀರೋಯಿನ್ ಹಾಗೆ ಡೇವಿಡ್ಗೆ ಒಬ್ಬರ ಮೇಲೆ ಒಬ್ರು ಅಂದ್ರೆ ತುಂಬಾ ಇಷ್ಟ ಆಗಿರೋದಕ್ಕೆ ಅವರಿಬ್ರು ಒಂದಾಗ್ತಾರೆ. ಬೆಳಗ್ಗೆ ಆಗೋತ್ತಷ್ಟಕ್ಕೆ the smoke ಅನ್ನೋ ಒಂದು ಪ್ಲೇಸ್ಗೆ ಇನ್ಚಾರ್ಜ್ ಅಲ್ಲಿಗೆ ಬಂದ್ಬಿಟ್ಟಿರ್ತಾಳೆ. ಟೆಕ್ ಸಿಟಿಗೆ ಸಂಬಂಧಪಟ್ಟ ಎಲ್ಲಾ ಸೈನಿಕರು ಅಲ್ಲಿರುವ ಜನರ ಮೇಲೆ ಅಟ್ಯಾಕ್ ಮಾಡಿ ಅವರನ್ನ ಒಂದತ್ರ ಗುಡ್ಡಾಕ್ತಾರೆ. ಡೇವಿಡ್ ನ ತಂದೆ ತಾಯಿನೂ ಸಹ ಹಿಡ್ಕೊಂಡ್ಬಿಟ್ಟಿರ್ತಾರೆ ಆ ಸೈನಿಕರು. ಇನ್ನೊಂದು ಕಡೆ ಡೇವಿಡ್ ಹಾಕಿ ನಮ್ಮ ಹೀರೋಯಿನ್ ದೂರದಿಂದ ಕೂತ್ಕೊಂಡು ನೋಡ್ತಾ ಇರ್ತಾರೆ. ಇನ್ಚಾರ್ಜ್ ಡೇವಿಡ್ ತಂದೆ ತಾಯಿಗೆ ಕೇಳ್ತಾಳೆ, ನಾನು ಲಾಸ್ಟ್ ಒನ್ ಟೈಮ್ ಮಾತ್ರ ಕೇಳ್ತೀನಿ, ಡೇವಿಡ್ ಹೇಳಿದ್ದಾನೆ ಅವನು ಮಾತ್ರ ನನಗೆ ಬೇಕಾಗಿರೋದು ಅಂತ. ಆದ್ರೆ ಡೇವಿಡ್ ತಂದೆ ತಾಯಿ ಮಾತ್ರ ಅವನು ಎಲ್ಲಿದ್ದಾನೆ ಅಂತ ಹೇಳೋದಿಲ್ಲ. ಇದರಿಂದ ಇನ್ಚಾರ್ಜ್ಗೆ ತುಂಬಾ ಕೋಪ ಬಂದು ಪೆರೀಸ್ಗೆ ಆಜ್ಞೆ ಕೊಡ್ತಾಳೆ, ಅವರ ತಂದೆನ ಸಾಯಿಸ್ಬಿಡು ಅಂತ. ಆಕ್ಚುಲಿ ಹೇಳ್ಬೇಕಂದ್ರೆ ಪೆರೀಸ್ನ ಇನ್ನೊಂದ್ಸತಿ ಆ ಮಿಷಿನ್ ಒಳಗಡೆಗೆ ಹಾಕಿದಾಗ ಫುಲ್ ಕಂಟ್ರೋಲು ಇನ್ಚಾರ್ಜ್ ತಗೊಂಡ್ಬಿಟ್ಟಿರ್ತಾಳೆ. ಇನ್ಚಾರ್ಜ್ ಏನ್ ಹೇಳಿದ್ರು ಸಹ ಪೆರೀಸ್ ಮಾಡ್ತಿರ್ತಾನೆ. ಅದಕ್ಕೆ ಅವರ ತಂದೆನ ಸಾಯಿಸ್ಬಿಡ್ತಾನೆ. ಡೇವಿಡ್ ಆಗಿ ನಮ್ಮ ಹೀರೋಯಿನ್ ಅವ್ರ ಹತ್ರಕ್ಕೆ ಬಂದ್ಬಿಟ್ಟು ನಮ್ಮ ಹೀರೋಯಿನ್ ಇನ್ಚಾರ್ಜ್ಗೆ ಹೇಳ್ತಾಳೆ, ನೀನು ಇವ್ರನ್ನ ಹಾನಿ ಮಾಡ್ತೀಯ ಅಂತ ನನ್ಗೆ ಹೇಳಲೇ ಇಲ್ಲ, ಡೇವಿಡ್ ತಂದೆನ ನೀನು ಸಾಯಿಸ್ಬಾರ್ದಾಗಿತ್ತು ಅಂತ ಹೇಳ್ತಾಳೆ. ಇದರಿಂದ ಅಲ್ಲಿರೋರ್ಗೆಲ್ಲರಿಗೂ ಅರ್ಥ ಆಗೋಗ್ಬಿಡುತ್ತೆ ನಮ್ಮ ಹೀರೋಯಿನ್ ಸ್ಪೈ ರೂಪದಲ್ಲಿ ಇಲ್ಲಿಗೆ ಬಂದಿರ್ತಾಳೆ ಅಂತ. ಅಲ್ಲಿರುವ ಜನರು ಹಾಗೆ ನಮ್ಮ ಹೀರೋಯಿನ್ ಫ್ರೆಂಡ್ ಆಗಿರೋ ಶೇನು ಸಹ ಈ ಹುಡುಗಿನ ಬೈತಾರೆ, ನಿನ್ನಿಂದನೇ ನಾವು ಸಿಕ್ಕಾಕೊಂಡಿರೋದು, ನಿನ್ನಿಂದನೇ ಇವಾಗ ನಾವು ಸತ್ತೋಗ್ತಾ ಇದೀವಿ ಅಂತ. ಹೀರೋಯಿನ್ ಅಲ್ಲಿಂದ ತಪ್ಸ್ಕೊಂಡೋಗಿ ಒಂದು ಬಾಂಬ್ ಬ್ಲಾಸ್ಟ್ ನ ಮಾಡ್ತಾಳೆ. ಆ ಬಾಂಬ್ ಬ್ಲಾಸ್ಟ್ ಇಂದ ಡೇವಿಡ್ ಅವ್ರಿಗೆ ಸಿಕ್ಕಾಕೊಂಡಿರ್ತಾನಲ್ಲ, ಅವನು ಸಹ ಈ ಬಾಂಬ್ ಬ್ಲಾಸ್ಟ್ ಇಂದ ಅಲ್ಲಿಂದ ತಪ್ಸ್ಕೊಂಡ್ಬಿಡ್ತಾನೆ. ಇನ್ಚಾರ್ಜ್ ಇವರಿಬ್ರು ಓಡೋಗ್ತಾ ಇರೋದನ್ನ ನೋಡ್ಬಿಟ್ಟು ಎಲ್ಲಿಗೆ ಹೋಗ್ತಾರೆ ಬಿಡು, ಇವ್ರಿಗೆ ಬೇಕಾಗಿರೋರು ನನ್ನ ಹತ್ರ ಇದಾರಲ್ವಾ, ಅವರು ನಮ್ಮ ಹತ್ರಕ್ಕೆ ಬರ್ತಾರೆ ಬಿಡು ಅಂತ ಹೇಳ್ಬಿಟ್ಟು ಅಲ್ಲಿರೋರ್ನೆಲ್ಲ ಬಂದಿಯಾಗಿ ಮಾಡ್ಕೊಂಡು ಅಲ್ಲಿಂದ ಹೊರಟೋಗ್ಬಿಡ್ತಾಳೆ. ಡೇವಿಡ್ ಗುಹೆಯಲ್ಲಿ ಬಚ್ಚಿಕಿರೋ ಒಂದು ಆಯುಧಗಳನ್ನ ಎತ್ಕೊಂತಾ ಇರೋ ಒಂದು ಟೈಮ್ಗೆ ನಮ್ಮ ಹೀರೋಯಿನ್ ಅಲ್ಲಿಗೆ ಬರ್ತಾಳೆ. ಡೇವಿಡ್ ನಮ್ಮ ಹೀರೋಯಿನ್ ನೋಡ್ಬಿಟ್ಟು ನಮ್ಗೆ ಯಾಕೆ ದ್ರೋಹ ಮಾಡೋದಕ್ಕೆ ಬಂದೆ ಅಂತ ಹೇಳ್ಬಿಟ್ಟು ಆ ಹುಡುಗಿನ ಸಾಯಿಸೋದಕ್ಕೆ ಹೋಗ್ತಾನೆ. ನನ್ನನ್ನ ಕ್ಷಮಿಸ್ಬಿಡು, ನಾನು ಇಲ್ಲಿಗೆ ಬಂದ್ಮೇಲೆ the smoke ಅನ್ನೋ ಒಂದು ಪ್ಲೇಸು the city of tech ಗಿನ್ನ ನನಗೆ ತುಂಬಾ ಇಷ್ಟ ಆಯ್ತು, ಅದಕ್ಕೆ ನಾನು ಈ ಪ್ಲೇಸ್ ಅಲ್ಲಿ ಇದ್ದು ಬಿಡ್ಬೇಕು ಅಂತ ಅನ್ಕೊಂಡು ನನ್ ಕತ್ತಲಿರೋ ಒಂದು ಚೈನ್ನ ಬೆಂಕಿಗೆ ಹಾಕಿದೆ. ಬಟ್ ನನಗೆ ಗೊತ್ತಿಲ್ಲ ಆ ಚೈನು ಬೆಂಕಿಗೆ ಹಾಕೋದ್ರಿಂದ ಅವ್ರಿಗೆ ಸಿಗ್ನಲ್ ಹೋಗುತ್ತೆ ಅಂತ. ಆದ್ರೆ ನಾನು ಇವಾಗ ನಿನಗೆ ಸಹಾಯ ಮಾಡ್ತೀನಿ, ನನಗೆ ಒಂದು ಚಾನ್ಸ್ ಕೊಡು, ನಿಮ್ಮ ತಾಯಿನ ಹುಡ್ಕೋದಕ್ಕೆ ನಾನು ಹೆಲ್ಪ್ ಮಾಡ್ತೀನಿ. ಯಾಕಂದ್ರೆ ಆ ಟೆಕ್ ಸಿಟಿಗೆ ಹೇಗ್ ಹೋಗ್ಬೇಕು ಅಂತ ನನಗ್ ಮಾತ್ರ ಗೊತ್ತು, ನೀನು ಆ ಟೆಕ್ ಸಿಟಿನ ನೋಡಿಲ್ಲ ಅಂತ ಹೇಳ್ತಾಳೆ. ಇವರಿಬ್ರು ಸೇರ್ಕೊಂಡು ಆ ಟೆಕ್ ಸಿಟಿ ಒಳಗಡೆಗೆ ಕಲ್ತನವಾಗಿ ಹೋಗಿ ಒಬ್ಬನ್ನ ಹೊಡೆದಾಕ್ಬಿಟ್ಟು ಒಂದು I D card ನ ಕಲ್ತನ ಮಾಡ್ಕೊಂಡು ಡೇವಿಡ್ ತಾಯಿನ ಹಾಗೆ ಅವರ ಪ್ರಜೆಗಳನ್ನ ಕಾಪಾಡ್ಕೊಳ್ತಾನೆ. ಆದ್ರೆ ಇವರಿಬ್ರು ಇಲ್ಲಿಗೆ ಬರೋದಕ್ಕೂ ಮೊದಲೇ ಹೀರೋಯಿನ್ ಫ್ರೆಂಡ್ ಆಗಿರೋ ಶೇನ ಮೊದ್ಲೇ ಇಲ್ಲಿಂದ ಕರ್ಕೊಂಡು ಹೊರಟೋಗ್ಬಿಟ್ಟಿರ್ತಾರೆ ಟ್ರಾನ್ಸ್ಫಾರ್ಮೇಶನ್ಗೆ. ಅದಕ್ಕೆ ಆ ಹುಡುಗಿನ ಕಾಪಾಡ್ಬೇಕು ಅಂತ ನಮ್ಮ ಹೀರೋಯಿನ್ ಹಾಗೆ ಡೇವಿಡ್ ಡೇವಿಡ್ ತಾಯಿನೂ ಮೂವರು ಸೇರ್ಕೊಂಡು ಹೋಗ್ತಾರೆ. ಇವ್ರು ಮೂವರು ಅಲ್ಲಿಗೆ ಬರೋದಷ್ಟಿಗೆ ಆ ಹುಡುಗಿಗೆ ಟ್ರಾನ್ಸ್ಫಾರ್ಮೇಶನ್ ಅನ್ನೋದು ಫುಲ್ ಆಗಿ ಕಂಪ್ಲೀಟ್ ಆಗೋಗ್ಬಿಟ್ಟಿರುತ್ತೆ. ಆ ಹುಡುಗಿ ತುಂಬಾನೇ ಬದಲಾವಣೆ ಆಗೋಗ್ಬಿಟ್ಟಿರ್ತಾಳೆ. ಶೇ ಆವಾಗ ಮಾತಾಡ್ತಾಳೆ, ಏ ಟ್ಯಾಲಿ, ನೀನ್ ಹೇಳಿದ್ದು ಕರೆಕ್ಟೇ, the smoke ಅನ್ನೋ ಒಂದು ಪ್ಲೇಸ್ಗೆ ಹೋಲಿಕೆ ಮಾಡ್ಕೊಂಡ್ರೆ ಟೆಕ್ ಸಿಟಿ ಅನ್ನೋದು ತುಂಬಾ ಅದ್ಭುತವಾಗೈತೆ ನೋಡು, ನಾನು ಎಷ್ಟೊಂದು ಸುಂದರವಾಗಿ ಕನ್ವರ್ಟ್ ಆಗಿದ್ದೀನಿ ಅಂತ ಮಾತಾಡ್ತಾಳೆ. ಇವ್ರು ಮೂವರು ಶಾಕ್ ಅಲ್ಲಿ ನೋಡ್ತಾ ಇರೋ ಒಂದು ಟೈಮ್ಗೆ ಅಲ್ಲಿಗೆ ಪೆರೀಸ್ ಹಾಗೆ ಆ ಇನ್ಚಾರ್ಜ್ ಅಲ್ಲಿಗೆ ಬಂದು ಇವ್ರು ಮೂವರ ಮೇಲೆ ಟ್ರಾನ್ಸ್ಫಾರ್ಮೇಶನ್ ಅನ್ನೋದು ಸ್ಟಾರ್ಟ್ ಮಾಡ್ತಾಳೆ. ಅಲ್ಲಿಗೆ ಬಂದಿರೋ ಇನ್ಚಾರ್ಜ್ ಇವ್ರ ಮೂವರ ಮೇಲೇನು ಟ್ರಾನ್ಸ್ಫಾರ್ಮೇಶನ್ ನಡೆಸ್ತಾ ಇರೋ ಒಂದು ಟೈಮ್ಗೆ ಡೇವಿಡ್ ಮನುಷ್ಯರು ಇಲ್ಲಿಂದ ತಪ್ಸ್ಕೊಂಡ್ಬಿಟ್ಟಿರ್ತಾರಲ್ಲ, ಅವರು ಒಂದು ಹೆಲಿಕಾಪ್ಟರ್ ನ ಹಾಕೊಂಡ್ ಬಂದು ಅಲ್ಲಿರೋ ಒಂದು ಮಿಷಿನ್ಸ್ ಮೇಲೆ ಫೈರ್ ನ ಮಾಡ್ತಾರೆ. ಅಲ್ಲಿರೋ ಮಿಷಿನ್ಸ್ ಎಲ್ಲ ಡಿಆಕ್ಟಿವೇಟ್ ಆಗೋಗ್ಬಿಟ್ಟು ಆ ಟ್ರಾನ್ಸ್ಫಾರ್ಮೇಶನ್ ಅನ್ನೋದು ಅಲ್ಲಿಗೆ ನಿಂತೋಗ್ಬಿಡುತ್ತೆ. ಇವ್ರು ಮೂವರು ಶೇನ ಕರ್ಕೊಂಡು ಅಲ್ಲಿಂದ ತಪ್ಸ್ಕೋಬೇಕು ಅಂತ ಆ ಬಿಲ್ಡಿಂಗ್ ಮೇಲ್ಗಡೆಗೆ ಬರ್ತಾರೆ. ಅದೇ ಟೈಮ್ಗೆ ಪೆರೀಸ್ ಅಲ್ಲಿಗೆ ಬಂದು ಇವ್ರ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ನೋಡ್ತಾನೆ. ಆಕ್ಚುಲಿ ಹೇಳ್ಬೇಕಂದ್ರೆ ಪೆರೀಸ್ ಇವಾಗ ಒಂದು ರೋಬೋಟ್ ಆಗಿ ಕನ್ವರ್ಟ್ ಆಗೋಗ್ಬಿಟ್ಟಿರ್ತಾನೆ. ಡೇವಿಡ್ ಆಗಿ ಪೆರೀಸ್ ಇವರಿಬ್ರು ಮಧ್ಯೆ ಫೈಟ್ ನಡೀತಾ ಇರುವಾಗ ನಮ್ಮ ಹೀರೋಯಿನ್ ಸ್ಕೇಟ್ ಬೋರ್ಡ್ ಎತ್ಕೊಂಡ್ ಬಂದು ಪೆರೀಸ್ ಮೇಲೆ ಹಾಕ್ತಾಳೆ. ಅದರಿಂದ ಅವನು ಬಿಲ್ಡಿಂಗ್ ಮೇಲೆಯಿಂದ ಕೆಳಗಡೆಗೆ ಬಿದ್ದೋಗ್ಬಿಡ್ತಾನೆ. ಇದೇ ಒಂದು ಟೈಮಲ್ಲಿ ಡೇವಿಡ್ ತಾಯಿಗೆ ಬೇಕಾಗಿರೋ ಒಂದು ಆಂಟಿಡೋಟ್ ನ ಅದೇ ಒಂದು ಕಂಪನಿಯಲ್ಲಿ ಕಲ್ತನ ಮಾಡಾಕ್ತಾಳೆ. ಇವರೆಲ್ಲರೂ ಸ್ಕೇಟ್ ಬೋರ್ಡ್ಸ್ ನ ಯೂಸ್ ಮಾಡ್ಕೊಂಡು ಒಂದು ಅಬೌಂಡೆಡ್ ಪ್ಲೇಸ್ ಹತ್ರಕ್ಕೆ ಹೋಗ್ತಾರೆ. ಇವಾಗ ಡೇವಿಡ್ ತಾಯಿ ಮಾತಾಡ್ತಾಳೆ, ನನ್ನ ಹತ್ರ ಆಂಟಿಡೋಟ್ ಐತೆ, ಇದನ್ನ ಯಾರ ಮೇಲೆ ಆದ್ರೂ ಪ್ರಯೋಗ ಮಾಡ್ಬೇಕು ಅಂತ. ನಮ್ಮ ಹೀರೋಯಿನ್ ಫ್ರೆಂಡ್ ಶೇ ಮೇಲೇನು ಈ ಟ್ರಾನ್ಸ್ಫಾರ್ಮೇಶನ್ ಅನ್ನೋದು ನಡೆದಿರುತ್ತೆ. ಶೇ ಮೇಲೆ ಇದನ್ನ ಪ್ರಯೋಗ ಮಾಡಿ ಅಂತ ನಮ್ಮ ಹೀರೋಯಿನ್ ಹೇಳ್ತಾಳೆ. ಆದ್ರೆ ಹೀರೋಯಿನ್ ಫ್ರೆಂಡ್ ಅದಕ್ಕೆ ಒಪ್ಕೊಳ್ಳೋದಿಲ್ಲ. ನನಗೆ ಇದೇ ಲೈಫ್ ಚೆನ್ನಾಗೈತೆ, ನಾನು ಹೀಗೆ ಇರ್ಬೇಕು ಅಂತ ಹೇಳ್ತಾಳೆ. ಆದ್ರೆ ಈ ಆಂಟಿಡೋಟ್ ನ ಪ್ರಯೋಗ ಮಾಡ್ಬೇಕು ಅಂದ್ರೆ ಟ್ರಾನ್ಸ್ಫಾರ್ಮೇಶನ್ ಮಾಡಿರೋರ್ಗುನು ಸಹ ಇಂಟ್ರೆಸ್ಟ್ ಇರ್ಬೇಕು ಮಾಡಿಸ್ಕೋಬೇಕು ಅಂತ. ಅವಾಗ ನಮ್ಮ ಹೀರೋಯಿನ್ಗೆ ಒಂದು ಐಡಿಯಾ ಬರುತ್ತೆ, ನೀವೆಲ್ಲರೂ ಇಲ್ಲಿಂದ ತಪ್ಸ್ಕೊಂಡ್ಬಿಡಿ, ಇನ್ಚಾರ್ಜ್ ಇವಾಗ ಹುಡ್ಕೊಂಡು ಬರ್ತಿದ್ದಾಳೆ, ನಾನು ಇನ್ಚಾರ್ಜ್ಗೆ ಸಿಕ್ಕಾಕೊಂಡ್ಬಿಡ್ತೀನಿ, ಆವಾಗ ಇನ್ಚಾರ್ಜ್ ನನ್ನ ಮೇಲೆ ಟ್ರಾನ್ಸ್ಫಾರ್ಮೇಶನ್ ಅನ್ನೋದು ಪ್ರಯೋಗ ಮಾಡ್ತಾಳೆ, ಆವಾಗ ನೀವು ನನ್ನನ್ನ ಹುಡ್ಕೊಂಡ್ ಬಂದು ನನ್ನ ಮೇಲೆ ಆ ಪ್ರಯೋಗನ ಮಾಡಬಹುದು ಅಂತ ಡಿಸೈಡ್ ಆಗಿ ಅವರನ್ನ ಅಲ್ಲಿಂದ ಕಳಿಸ್ಬಿಡ್ತಾಳೆ. ಇನ್ಚಾರ್ಜ್ ಅಲ್ಲಿಗೆ ಶಿಪ್ನ ಹಾಕೊಂಡ್ ಬಂದು ಈ ಹುಡುಗಿನ ಹಿಡ್ಕೊಂಡು ಮತ್ತೆ ಆ ಹುಡುಗಿ ಮೇಲೆ ಟ್ರಾನ್ಸ್ಫಾರ್ಮೇಶನ್ ಅನ್ನೋದು ನಡೆಸ್ತಾಳೆ. ಈ ಟ್ರಾನ್ಸ್ಫಾರ್ಮೇಶನ್ ಇಂದ ನಮ್ಮ ಹೀರೋಯಿನ್ ಇನ್ನ ಸುಂದರವಾಗಿ ಬದಲಾವಣೆ ಆಗ್ತಾಳೆ. ನಮ್ಮ ಹೀರೋಯಿನ್ ಮೇಲೆ ಈ ಟ್ರಾನ್ಸ್ಫಾರ್ಮೇಶನ್ ನಡೆದ ಮೇಲೆ ನಮ್ಮ ಹೀರೋಯಿನ್ ಆ ಟೆಕ್ ಸಿಟಿಯಲ್ಲಿ ಒಂದು ಬಿಲ್ಡಿಂಗ್ ಅಲ್ಲಿ ವಾಸ ಮಾಡ್ತಿರೋ ಹಾಗೆ ತೋರಿಸಿ ಮೂವಿನ ಇಲ್ಲಿಗೆ ಎಂಡ್ ಮಾಡ್ತಾರೆ. ಮೇ ಬಿ ಪಾರ್ಟ್ ಟೂ ಇರ್ಬೋದು. ಇಲ್ಲಿ ತನಕ ಮೂವಿನ ನೋಡಿದಿರಾ ಅಂದ್ರೆ movie ಹಾಗೆ ನನ್ನ ಎಕ್ಸ್ಪ್ಲನೇಷನ್ ನಿಮ್ಗೆ ಇಷ್ಟ ಇತ್ತು ಅಂತ ಅನ್ಕೊಂತ ಇದ್ದೀನಿ. ಇವತ್ತು ನಮ್ಮ ಕ್ರಾಸ್ ಬ್ರೀಡ್ ಟಾಪಿಕ್ ಬಂದ್ಬಿಟ್ಟು ಲಯನ್ ಅಂಡ್ ಕ್ರೊಕೊಡೈಲ್. ಇದನ್ನ ಕಮೆಂಟ್ ಮಾಡಿದವರು ನೀತು ಗೌಡ ಅಂತ. ಬ್ರೋ, ನಿನ್ಗೆ ಇದು ಇಷ್ಟ ಆಯ್ತು ಅಂತ ಅನ್ಕೊಂತ ಇದ್ದೀನಿ. ಈಗ ಯಾರಿಗಾದ್ರೂ ಕ್ರಾಸ್ ಬ್ರೀಡ್ ಫೋಟೋಸ್ ನೋಡ್ಬೇಕು ಅಂತ ಆಸೆ ಇದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಎರಡು ವಿಚಿತ್ರ ಪ್ರಾಣಿಗಳನ್ನ ಮೆನ್ಷನ್ ಮಾಡಿ. ನೆಕ್ಸ್ಟ್ ವಿಡಿಯೋ ಆದಷ್ಟು ನಿಮ್ಮ ಕಾಮೆಂಟ್ನೇ ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ನೆಕ್ಸ್ಟ್ ಇನ್ನೊಂದು ಇಂಟ್ರೆಸ್ಟಿಂಗ್ movie ಎಕ್ಸ್ಪ್ಲನೇಷನ್ ಅಲ್ಲಿ ಮೀಟ್ ಆಗೋಣ. Signing off mister Varada.